ಯಾಕೆ ನಿನ್ನ ಗುರಾಯಿಸ್ತಾನಾ? ಛೀ, ಇಲ್ಲ. ಓ, ಗುರಾಯಿಸಲ್ವಾ?
ಕೋವಿಡ್ ಟೈಮಲ್ಲಿ ಮ್ಯಾಟ್ರಿಮೋನಿ ಆ ಥರದ್ದೆಲ್ಲ ಅದೆಲ್ಲ ರಿಜಿಸ್ಟರ್ ಮಾಡಿದ್ವಿ. ತುಂಬ ಪ್ರೊಫೈಲ್ಸ್ ಎಲ್ಲ ಬರ್ತಾ ಇತ್ತು. ಎಲ್ಲ ಓಕೆ ಅಂದ್ರೆ ಫ್ಲೈಟ್ಗಳು ಕ್ಯಾನ್ಸಲ್ ಆಗೋಯ್ತು. ಒಂದು ವರ್ಷ ನಿಮಗೆ ಟೈಮ್ ಇದೆ, ಯಾವ ಥರ ಬನ್ನಿ ರಿಸೆಪ್ಷನ್ ಮಾಡಿ, ಕೇಳಿದ ದಿನ ಕೊಡ್ತೀವಿ, ಆದರೆ ದುಡ್ಡು ವಾಪಸ್ ಕೊಡಲ್ಲ.
ಎಷ್ಟು ಅಮೌಂಟು?
ನಮಗೆ ಚೌಲ್ಟ್ರಿಗೇನೆ 10 ಲಕ್ಷ ಆಯಿತು.
ಶ್ರೀಕಾರನೇ.
ಏನಾಯಿತು ಆ ಟೈಮಲ್ಲೆಲ್ಲ, ಮಗಳು ಚಿಕ್ಕವಳಿದ್ಲು, ಥರ್ಡ್ ಸ್ಟ್ಯಾಂಡರ್ಡ್ಗೆ ಈ ಮನೆಗೆ ಬಂದಿದ್ದು ನಾವು. ಈಗ ಅವಳಿಗೆ ಮದುವೆ ಆಗಿ ಹತ್ತತ್ರ 3 ವರ್ಷ ಆಗ್ತಾ ಬಂತು. ಡಬಲ್ ಡಿಗ್ರಿ ಮಾಡಿ ಅವಳು ಕೆಲಸ ಮಾಡಿದ್ಲು ಒಂದು ವರ್ಷ ಬೆಂಗಳೂರಲ್ಲಿ ಡೆಲ್ ಫೈನಾನ್ಸಲ್ಲಿ ಫೈನಾನ್ಸ್ ಅನಲಿಸ್ಟ್ ಆಗಿದ್ಲು.
ಬೆಂಗಳೂರಲ್ಲಿ. MBA ಬಹುಶಃ.
MBA Cat exam ಬರೆದು MBA ಮಾಡಿದ್ಲು.
okay.
BCom ಆದಮೇಲೆ ಆಮೇಲೆ ಕೆಲಸ ಮಾಡಿದ್ಲು. ಕೆಲಸ ಮಾಡೋ ಟೈಮಲ್ಲಿ ಮದುವೆಗೆ ಹುಡುಕ್ತೀವಿ ಅಂತ ಹೇಳಿದ್ವಿ. ಸರಿ ಹುಡುಕಿ ಮಾಡ್ಕೋತೀನಿ ಅಂತ ಹೇಳಿ ನಮ್ಮ ಅಳಿಯ ಸಿಕ್ಕಿದ್ರು. So arrange marriage, ಯಾ ನಮ್ಮ ಥರನೇ.
It's arrange. ನಿಮ್ಮ ಥರನೇ.
ಕೋವಿಡ್ ಟೈಮಲ್ಲಿ ಲಾಕ್ಡೌನ್ ಎಲ್ಲ ಆಯಿತು. ಸೊ ನಮಗೆ ಅವಾಗ ಆನ್ಲೈನ್ ಎಲ್ಲ ಇದಿತ್ತಲ್ಲ, ಮ್ಯಾಟ್ರಿಮೋನಿ ಆ ಥರದ್ದೆಲ್ಲ, ಅದೆಲ್ಲ ರಿಜಿಸ್ಟ್ರ್ ಮಾಡಿದ್ವಿ. ತುಂಬ ಪ್ರೊಫೈಲ್ಸ್ ಎಲ್ಲ ಬರ್ತಾಯಿತ್ತು. ನಾನು ಪರ್ಟಿಕ್ಯುಲರ್ ಆಗಿದ್ದೆ, ಜಾತಕ ನೋಡೋಣ ಅಂತೆಲ್ಲಾನು. ಮನೇಲೂ ಹಿರಿಯರು ಎಲ್ಲರೂ ಅದಕ್ಕೆ ಒಪ್ಪಿದ್ರು, ಜಾತಕ ನೋಡೋಣ, because ನಾವು ನೋಡಿ ಮಾಡ್ತಿರೋದ್ರಿಂದ ನೋಡೋಣ ಅಂತ. ಹಾಗಾಗಿ ನಮಗೆ ನಮ್ಮ ಅಳಿಯಂದು ಇದು ಎಲ್ಲ ರೀತಿಯಿಂದನೂ ಸರಿ ಹೋಯಿತು. ಅವ್ರಿಗೂ ನಮ್ಮ ಮನೆ ಪ್ರೊಫೈಲು, ನಮ್ಮ ಹುಡುಗಿದು ಇದು ಎಲ್ಲ ಸರಿ ಹೋಯಿತು. ಹೀಗಾಗಿ ನಾವು ಮೀಟ್ ಮಾಡೋಣ ಅಂದರೆ ನಮ್ಮ ಅಳಿಯ ಅಮೆರಿಕದಲ್ಲಿದ್ದಾರೆ, ಮಗಳು ಇಲ್ಲಿದ್ದಾಳೆ, ಅವ್ರು ಬರೋವರೆಗೂ ವೆಯ್ಟ್ ಮಾಡೋದು ಅಂತ ಆಯಿತು. ನನ್ನ ಮಗಳು ಹೇಳಿದ್ಲು, ನಮ್ಮ ಅಳಿಯನೂ ಹೇಳಿದರು, ನಾವೇನು ವೀಡಿಯೋ ಕಾಲ್ ಮಾಡಿದ್ರೂ ಓಕೆ, ಬಟ್ ನಾವು ಎದುರು ಬದುರು ಒಬ್ರನ್ನೊಬ್ರು ಮೀಟ್ ಆಗಿದ್ರೇ ನಾವು ಇಷ್ಟ ಇದೆಯೋ ಇಲ್ವೋ ಹೇಳ್ತೀವಿ ಫ್ರ್ಯಾಂಕಾಗಿ. ನೀವು ಓಪನ್ ಇರ್ಬೇಕು ಅದಕ್ಕೆ. ನಾವು ಮಾತಾಡ್ತಿದ್ದೀವಿ ಇನ್ನು ಮಾತಾಡ್ ನೀವು ಎಂಗೇಜ್ಮೆಂಟ್ ಮಾಡಿಬಿಡೋ ಮಟ್ಟಕ್ಕೆ ಹೋಗ್ಬಿಡ್ಬಾರ್ದು, ಹಾಂ ನೋಡಿಕೊಂಡು ಹೋಗಬಾರ್ದು ಅಂತೆಲ್ಲ ಹೇಳಿದ್ಲು.
ಬರೀ ಆನ್ಲೈನಲ್ಲಿ ನೋಡಿಕೊಂಡು.
ನಿಜಾನೇ ಅಲ್ವಾ, ಅದು ಸಹಜಾನೇ ಅಂತ ನಾವು ಒಪ್ಪಿ. ಸ್ವಲ್ಪ ಮನೇಲಿ ಇರುತ್ತಲ್ಲ ಎಲ್ಲ, ಇಲ್ಲಮ್ಮ ಹಿಂಗಮ್ಮ ಹಂಗಮ್ಮ ಎಲ್ಲ ಆಯಿತು. But she was quite clear. ಆಮೇಲೆ ಅಳಿಯ ಬಂದರು, ಬೆಂಗಳೂರಿಗೆ ಬಂದಮೇಲೆ ಕ್ವಾರಂಟೈನ್ ಆದರು ಅವರು 8-10 ದಿನ.
15 ದಿನ lock.
ಆವಾಗ ಆಮೇಲೆ ಕರೆದ್ರು ನಮ್ಮನ್ನು ಬಳಿಪಾಡ್ಯಮಿ ದಿವಸ, ದೀಪಾವಳಿ ಟೈಮಲ್ಲಿ ಅವ್ರ ತಾಯಿ ಫೋನ್ ಮಾಡಿ ಕರೆದ್ರು, ಬನ್ನಿ ಮೀಟ್ ಮಾಡಿ ಸುಹಾಸನ ಅಂತ. ಹೋಗಿ ಮೀಟ್ ಮಾಡಿದ್ವಿ. ಆಗಲೂ ನನ್ನ ಮಗಳು ಹೇಳಿದ್ಲು, ನಾವು ಮೀಟ್ ಆಗ್ತಿರೋದಷ್ಟೇ, ಮುಂದುವರಿಯೋದನ್ನು ಆಮೇಲೆ ನೋಡ್ಕೊಳ್ಳೋಣ, ಬೇಕಾ ಬೇಡವಾ,
I can say yes or no, anything can happen.
ಏನು ಬೇಕಾದ್ರೆ ಆಗ್ಬೋದು ಅಂತ. ಸ್ವಲ್ಪ ನಾನು ಹೈಪರಾಗಿ ಖುಷಿ ಪಟ್ಬಿಡೋದು ಒಂಥರ ಇದು ಮಾಡು ಅವೆಲ್ಲ
ಹಾಂ, ಫಿಕ್ಸ್ ಆಗೋಯ್ತು, ಫಿಕ್ಸ್ ಆಗೋಯ್ತು.
ಏನು ಮಾಡಿಕೊಡ್ದು ಆ ಥರ ಎಲ್ಲ ಅಂತೆಲ್ಲ ಆಯಿತು. ಫಸ್ಟ್ ನೋಡಿ ಮಾತಾಡಿ ಅಂತೆಲ್ಲನೂ ನಾವು ಹೋದ್ವಿ. ಮೀಟ್ ಮಾಡಿದ್ರು, ಮಾತಾಡಿದ್ರು, ಮಾತಾಡ್ಕೊಂಡು ಬಂದರು. ಬಂದು ಒಂದು 5 ಮಿನಿಟ್ಸ್ಗೆ ಇಬ್ಬರು ಬಂದ್ಬಿಟ್ಟು ಎಸ್ ಅಂತ ಹೇಳಿದ್ರು. ಆಯಿತು, you can go ahead ಅಂತ ಹೇಳಿದ್ರು. ಸರಿ, ನಾವು ಪೇರೆಂಟ್ಸ್ ಏನು ಸುಮ್ಮನೆ ಇರಲ್ವಲ್ಲ ಮಕ್ಕಳ ಮಾತು ಕೇಳಿಕೊಂಡು, ನಾವು ಮತ್ತು ಅವ್ರ ಪೇರೆಂಟ್ಸು ಎಲ್ಲ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ವಿ ಎಂಗೇಜ್ಮೆಂಟ್ಗೆ.
ಓ, ಅವರಿಬ್ಬರು ಮಾತಾಡೋ ಗ್ಯಾಪಲ್ಲೇ.
ಎಲ್ಲ ನಾವು ಕೇಳ್ಕೊಂಬಂದ್ಬಿಟ್ಟಿದ್ವಿ, ಅವರು ಕೇಳ್ಕೊಂಬಂದ್ಬಿಟ್ಟಿದ್ರು. ಆ ಗ್ಯಾಪಲ್ಲಿ ನಾವು ಡಿಸ್ಕಸ್ ಮಾಡ್ಕೊಂಡ್ವಿ. ಯಾಕೆಂದರೆ ವಾಪಸ್ ಅವ್ರು ಅಮೆರಿಕಕ್ಕೆ ಹೋಗೋದಿತ್ತು.
ಹ್ಞೂ
ಅಷ್ಟರಲ್ಲಿ ಎಂಗೇಜ್ಮೆಂಟ್ ಯಾವತ್ತು ಮಾಡ್ಬೋದು, ನಮಗೂ ಸ್ವಲ್ಪ ಪ್ರಿಪ್ರೇಷನ್ ಟೈಮ್ ಬೇಕು ಅಂತೆಲ್ಲ ಫಿಕ್ಸ್ ಆಯಿತು ಡಿಸೆಂಬರ್ 7ಗೆ ಅಂತ. ಆಮೇಲೆ ಆವಾಗ ಸಿಕ್ಕಾಪಟ್ಟೆ ಪೀಕ್ ಕೋವಿಡ್.
ಹ್ಞೂ
ಸೊ ಸ್ವಲ್ಪನೇ ಪರ್ಮಿಷನ್, 40 ಮೆಂಬರ್ಸಿಗೆ ಪರ್ಮಿಷನ್ ಇತ್ತಲ್ವಾ ಹಾಂ, ಆ ಟೈಮಲ್ಲಿ ಅಲ್ಲ, first lockdown ಆಗಿದ್ದ ಟೈಮಲ್ಲಿ ವ್ಯಾಕ್ಸಿನ್ ಬಂದಿಲ್ಲ ಏನಿಲ್ಲ ಅಂತ.
ಸೆಕೆಂಡ್ ಲಾಕ್ಡೌನ್, first lockdown. Okay,
ಸೊ ತುಂಬ ಕಡಿಮೆ ಜನ ಕರೆದು ಎಂಗೇಜ್ಮೆಂಟ್ ಮಾಡಿದ್ವಿ. ಅಲ್ಲಿ ಡೇಟ್ ಎಲ್ಲ ಫಿಕ್ಸ್ ಮಾಡ್ಕೊಂಡಿದ್ವಿ. ನಮ್ಗೆ ಫುಲ್ ಧೈರ್ಯ ಆಗ, ಸೆಕೆಂಡ್ ಇದು ಬರೋದೇ ಇಲ್ಲ ವೇವು, ಯಾಕೆಂದರೆ ವ್ಯಾಕ್ಸಿನೇಷನ್ ಬಂದ್ಬಿಡುತ್ತೆ, ಎಲ್ಲರೂ ಆರಾಮಕ್ಕಿರ್ತಾರೆ. ಸೊ ನಾವು ಮದುವೆ ಮಾಮೂಲಂತೆ ಮಾಡ್ಬೋದು, ಇದೇನು 40 ಜನ ಎಲ್ಲ ಇದೆಲ್ಲ ಏನಿಲ್ಲ ಅಂತ ಫುಲ್ ಮೆಂಟಲಿ ಪ್ರಿಪೇರ್ ಆಗಿ ಎಂಗೇಜ್ಮೆಂಟ್ ಆಗಿದ್ದು ನೆಕ್ಸ್ಟ್ ಡೇನೇ, ನೆಕ್ಸ್ಟ್ ಅಲ್ಲ ನೆಕ್ಸ್ಟ್ ಡೇನೋ ಏನೋ ಎಲ್ಲ ಇಬ್ಬರು ಸೇರಿಕೊಂಡು ಇಬ್ಬರು ಪೇರೆಂಟ್ಸು ಚೆನ್ನಾಗಿ ಸುತ್ತಾಡಿ ಚೌಲ್ಟ್ರಿ ಗಿಲ್ಟ್ರಿ ನೋಡಿ, ಶ್ರೀ ಕಲ್ಯಾಣ ಮಂಟಪ ಇದೆಯಲ್ಲ ಕನಕಪುರ ರಸ್ತೆನಲ್ಲಿ, KSIT ರೋಡಲ್ಲಿ
jam jam ಅಂತ ಮಾಡೋಣ. ಹಾಂ ಹಾಂ, 6 ಸ್ಟೇಜು, 6 ಸ್ಟೇಜು.
6 ಸ್ಟೇಜ್ ಅಮೂಲ್ಯ ಅವ್ರದ್ದು ಮತ್ತು ಯೋಗಿದೆಲ್ಲ ಮದುವೆ ಆಯ್ತಲ್ಲ ಅಲ್ಲಿ.
ಹೌದು ಹೌದು, ಅಲ್ಲಿ ಕೋಟ್ಯಾಧೀಶರು ಮದುವೆ ಆಗುತ್ತೆ.
ಹಾಗೆ ಅನ್ಕೊಳ್ಳಿ, ಆಯ್ತು ಹಾಗೆ ಅನ್ಕೊಳ್ಳೋಣ. ಸೊ ಅದು ನೋಡೋಣವಾ, ಅದು ಫ್ರೀ ಇದೆಯಾ ಅಂತ ನಮ್ಮ ಸುಹಾಸ್ ಪೇರೆಂಟ್ಸು ಕೇಳಿದ್ರು. ಆಯಿತು ನೋಡ್ಕೊಂಬರೋಣ ಅಂತ ಹೋದ್ವಿ. ಲಕ್ಕಿಲಿ ನಮ್ಮ ಡೇಟ್ಗೆ ಫ್ರೀ ಇತ್ತು ಅದು.
ಹಾಂ,
ಸೊ ಆಯಿತು ಬುಕ್ ಮಾಡೋಣ, ನನ್ನ ಕಡೆನೂ ಎಲ್ಲ ಇಂಡಸ್ಟ್ರಿಯವ್ರನ್ನೆಲ್ಲರನ್ನೂ ಕರಿಬೋದು ಅಂತೆಲ್ಲ ಅಂದ್ಕೊಂಡು ಬುಕ್ ಮಾಡಿ ಬಂದ್ವಿ, ಕೊಟ್ಬಿಟ್ವಿ.
ಅಡ್ವಾನ್ಸ್ ಕೊಟ್ಬಿಟ್ರಿ.
ಸರ್ ಅಡ್ವಾನ್ಸ್ ಎಲ್ಲ ಇಲ್ಲ ಇವಾಗ ಚೌಲ್ಟ್ರಿಗೆ, ಫುಲ್ ಅಮೌಂಟ್ ಕೊಡಬೇಕು ಯಾವುದೇ ಚೌಲ್ಟ್ರಿ ಆಗಲಿ.
ಹಾಂ
ಇದು ನಮಗೆ ಗೊತ್ತಾಗಿದ್ದು ನಮ್ಮ ತಂಗಿ ಮದುವೆ ಮಾಡಿದಾಗ 2010 ಜಾರಿಗೆ ಬಂದಿತ್ತು.
ಹ್ಞೂ
ಏನಂದರೆ ನೀವು ಅಡ್ವಾನ್ಸ್ ಅಂತ ಎಷ್ಟು 5,000ನೋ 10,000ನೋ ಕೊಡ್ತೀರಾ, ಪರ್ ಡೇ ನಿಮ್ಗೆ ಇಷ್ಟು ಲಕ್ಷ ಅಂತಿರುತ್ತೆ.
ಹಾಂ,
ಮದುವೆ ಮಾಡೋರಿಗೆ 5,000 10,000 ಲೆಕ್ಕ ಆಗಲ್ಲ, ಬಿಟ್ಬಿಟ್ಟು ಬೇರೆದವ್ರಿಗೆ ಹೋಗ್ಬಿಡ್ತಾರೆ.
ಕರೆಕ್ಟ್. ಹಾಂ,
ಆದರೆ ಅವ್ರಿಗೆ ಅದು ನಷ್ಟ ಅಲ್ವಾ, ನಮ್ಮ ಡೇಟ್ ಬ್ಲಾಕ್ ಮಾಡ್ಕೊಂಡು ಅಂತ ಮಾಡ್ದಂಗೆ.
ಚೌಲ್ಟ್ರಿ ಡೇಟ್ ಬ್ಲಾಕ್ ಇಟ್ಟು ಈ ಆರ್ಟಿಸ್ಟ್ಗೆ ಡೇಟ್ ಕ್ಯಾನ್ಸಲ್ ಮಾಡ್ದಂಗೆ.
ಅದಕ್ಕೆ ಏನು ಮಾಡಿದ್ರು, ದುಡ್ಡು ಕೊಟ್ಬಿಡಿ ಪೂರ್ತಿ ಅಂತ ಇಷ್ಟು ಅಂತ ಹೇಳ್ಬಿಟ್ರು. ಅಷ್ಟು ಕೊಟ್ವಿ. ಕೊಟ್ಟು ರಸೀದಿ ಗಿಸಿದಿ ಎಲ್ಲ ತೊಗೊಂಡ್ವಿ, ಬಂದ್ವಿ. ನೋಡಿದ್ರೆ ಫುಲ್ ಪೀಕ್ ಆಗ್ಬಿಡ್ತಲ್ಲ ಇದು ಎರಡನೇದು ಸೆಕೆಂಡ್ ಟರ್ಮ್. ಇದು ಕೋವಿಡು ಜಾಸ್ತಿ ಆಯಿತು, ತಿಳಿದವ್ರು ಎಷ್ಟೋ ಜನ ಹೋಗ್ಬಿಟ್ರು, ವ್ಯಾಕ್ಸಿನ್ನು ವರ್ಕ್ ಆಗ್ತಿಲ್ಲ, ಸೈಡ್ ಎಫೆಕ್ಟ್ಸು ಏನೇನೋ ಆಯಿತು. ಎಲ್ಲ ಓಕೆ ಅಂದರೆ ಫ್ಲೈಟ್ಗಳು ಕ್ಯಾನ್ಸಲ್ ಆಗೋಯ್ತು, ಟ್ರಾವೆಲ್ ಇಂಡಿಯಾ ಬೆಂಗಳೂರಿಗೆ ಬರೋ ಫ್ಲೈಟ್ಗಳು.
ಹ್ಞೂ
ಸೊ ಪಾಪ ಮಾಮೂಲು ರಿಲೇಟಿವ್ಸ್ ಎಲ್ಲ ಹಿತೈಷಿಗಳಿರ್ತಾರಲ್ಲ, ನೀನು ಹೋಗಿ ಮಾತಾಡು, ಚೌಲ್ಟ್ರಿ ಅವ್ರ ಹತ್ರ ದುಡ್ಡು ವಾಪಸ್ ಇಸ್ಕೊಂಬಿಡು, ಯಾಕೆಂದರೆ ಪರ್ಮಿಷನ್ನೇ ಇಲ್ಲ, ಮನೇಲೇ ಮದುವೆ ಮಾಡ್ಬಿಡೋಣ. ನನ್ನ ಮಗಳು ಮದುವೆ ಮತ್ತು ಮಾಸ್ಟರ್ ಹಿರಣ್ಣಯ್ಯ ಅವ್ರ ಮೊಮ್ಮಗಳು ಬಾಬು ಹಿರಣ್ಣಯ್ಯ ಅವ್ರ ಮಗಳ ಮದುವೆ ಆಲ್ಮೋಸ್ಟ್ ಒಟ್ಟಿಗೆ ಸೆಟ್ ಆಯಿತು.
ಓ ಕರೆಕ್ಟ್, ಅವ್ರು ಹೇಳ್ತಿದ್ರು ನನ್ನ ಮಗಳ ಮದುವೆ ಇದೆ ಅಂತ ಹೇಳ್ತಿದ್ರು.
ಹಾಂ, ಮದುವೆ ಅದನ್ನು ಮನೇಲೇ ಮಾಡೋದು ಅವರು ಅಂತ ನಿರ್ಧಾರ ಮಾಡ್ಕೊಂಡಿದ್ರು. ನೋಡು ನೀನು ಆ ಥರ ಮನೇಲೇ ಮಾಡ್ಬಿಡು, ನಾವೆಲ್ಲ ಲೈವಲ್ಲಿ ನೋಡ್ಕೊ, ಆ ಥರ ಪಾಪ ತುಂಬ ಸಜೆಷನ್ಸ್ ಕೊಟ್ಟರು. ನಾವು ಹೋಗಿ ಚೌಲ್ಟ್ರಿ ಅವ್ರನ್ನ ಕೇಳಿದ್ವಿ, ಅವ್ರು ಯಾಕೆ ದುಡ್ಡು ಕೊಡ್ತಾರೆ ಅಲ್ವಾ, ಒಂದು ವರ್ಷ ಬಿಟ್ಬಿಡಿ ಮೇಡಮ್, ಮನೇಲೇ ಮದುವೆ ಮಾಡ್ಕೊಳ್ಳಿ, ಒಂದು ವರ್ಷ ನಿಮಗೆ ಟೈಮ್ ಇದೆ, ಯಾವ ಥರ ಬನ್ನಿ ರಿಸೆಪ್ಷನ್ ಮಾಡಿ, ಆ ಡೇಟ್ ಯೂಸ್ ಮಾಡಿ, ನೀವು ಕೇಳಿದ ದಿನ ಕೊಡ್ತೀವಿ, ಆದರೆ ದುಡ್ಡು ವಾಪಸ್ ಕೊಡಿ.
ಹ್ಞೂ ಆ ಡೇಟ್ ಯೂಸ್ ಮಾಡ್ಕೊಳ್ಳಿ. ಎಷ್ಟು ಅಮೌಂಟು?
ಒಂದು ನಮಗೆ ಚೌಲ್ಟ್ರಿಗೇನೆ 10 ಲಕ್ಷ ಆಯಿತು ಎಲ್ಲವೂ ಸೇರಿ. ಅಲ್ಲ, ನಾವೇನು ಮಾಡೋಕ್ಕಾಗಲಿಲ್ಲ, ನಂಬಿದ್ವಿ, ನೋಡೋಣ ನಮ್ಮ ನಾಳೆ ಏನು ಅಂತ ಯಾರಿಗೂ ಗೊತ್ತಿಲ್ವಲ್ಲ, ಏನು ಬೇಕಾದ್ರೆ ಆಗ್ಬೋದಲ್ವಾ, ವೆಯ್ಟ್ ಮಾಡೋಣ ಅಂತ ಕಾದ್ವಿ. ನಮಗೆ ಫಸ್ಟು ಅಳಿಯ ಬರಬೇಕಾಗಿತ್ತು, ಹುಡುಗ ಬರಬೇಕಲ್ಲ, ಮದುವೆ ಆಗ್ಬೇಕಲ್ಲ, ಹುಡುಗ ಬರಬೇಕಲ್ಲ.
ಫಸ್ಟ್ ಮದುವೆ ಆಗಬೇಕಿತ್ತು.
ಮನೇಲಾರ ಮಾಡ್ತೀವಿ, ದೇವಸ್ಥಾನಲ್ಲಾರ ಮಾಡ್ತೀವಿ, ಚೌಲ್ಟ್ರಿ ದುಡ್ಡು ಬಿಡಿ, ಹುಡುಗ ಇಲ್ಲದೆ ಏನು ಮಾಡೋಣ.
ಅಮೆರಿಕದಲ್ಲಿದ್ದಾರೆ, ಇಲ್ಲಿದ್ದಾರೆ, ಫ್ಲೈಟ್ ಇಲ್ಲ.
ಅಮೆರಿಕಾದಲ್ಲಿದ್ದಾರೆ, ಫ್ಲೈಟ್ ಇಲ್ಲ.
ಈ ಏಳು ಸಮುದ್ರ ದಾಟಿದ ರಾಜ್ಕುಮಾರಿ ಕತೆ.
ರಾಜ್ಕುಮಾರಿ ಕತೆ ಆಯ್ತು, ರಾಜ್ಕುಮಾರಿ ಇಲ್ಲಿದ್ದಾಳೆ. ಆಮೇಲೆ ಪಾಪ ಏನೋ ಅವರು ಡೇಟ್ಸ್ ಎಲ್ಲ ಚೇಂಜ್ ಮಾಡಿಕೊಂಡು ಒಂದಕ್ಕೆರಡು ದುಡ್ಡು ಕೊಟ್ಕೊಂಡು 4 ಫ್ಲೈಟ್ ಏನೋ ಬದಲಾಯಿಸ್ಕೊಂಡು ಬದಲಾಯಿಸ್ಕೊಂಡು ಎಲ್ಲ ಮಾಡ್ಕೊಂಡು ಪಾಪ ಅಟ್ಲಾಂಟಾಯಿಂದ ಬಂದರು. ಅವ್ರು ಬಂದಿದ್ದು ನವೆಂಬರ್ 1, ನಮ್ಮ ಅಳಿಯ ಬಂದಿದ್ದು.
21
ಹಾಂ, ನವೆಂಬರ್ 1, ನವಂಬರ್ ಅಲ್ಲ ಸಾರಿ ಆಗಸ್ಟ್, ನಾನು ಕನ್ಫ್ಯೂಸ್ ಮಾಡ್ಕೋತಾ ಇದ್ದೆ.
ಇರಲಿ, ಆಗಸ್ಟ್ 1, 2021.
ಆಗಸ್ಟ್ 21. ನಮ್ಮದು ಅದುವರೆಗೂ ಇನ್ವಿಟೇಷನ್ ಪ್ರಿಂಟ್ ಆಗಿಲ್ಲ, ಹುಡುಗನ ಮನೆ ಕಡೆಯವ್ರದ್ದು ಅಂದರೆ ಮೇಯ್ನಾಗಿ ಬಟ್ಟೆಗಳು ತೆಗಿಯೋದು ಏನೂ ಆಗಿಲ್ಲ. ಬರೀ ಅಡುಗೆಯವರು, ಅಣ್ಣ ಅಡುಗೆಯವ್ರು ನಮಗೆ ಗೊತ್ತಿರೋರೇ ನಾಗರಾಜ್ ಭಟ್ರು, ಅವರೇನು ಪಾಪ ನಮ್ಮ ಹತ್ರ ಅಡ್ವಾನ್ಸ್ ಗಿಡ್ವಾನ್ಸ್ ಎಲ್ಲ ಇಸ್ಕೊಳ್ಳಲ್ಲ, ಬಿಡ್ರಿ ನಂಗೆ ಡೇಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ ಮಾಡ್ರಿ ಪರವಾಗಿಲ್ಲ ಅಂತಾರೆ. ಮಿಕ್ಕಿದ್ದೆಲ್ಲ ಮಾಡಬೇಕಲ್ಲ ನಾವು, ಚೌಲ್ಟ್ರಿ ದೊಡ್ಡದು ಮಾಡಿಬಿಟ್ಟಿದ್ದೀವಿ, ಅದಕ್ಕೆ ತಕ್ಕಂತೆ ಡೆಕೋರೇಷನ್ ಆಗಬೇಕು, ಆ ಫೋಟೋಗ್ರಾಫರ್ದು ಅಡ್ವಾನ್ಸ್ ಹಾಕಬೇಕು, ಎಲ್ಲ ಎಲ್ಲರೂ ಮುಕ್ಕಾಲಾರು ದುಡ್ಡು ಕೊಡಿ ಅಂತ ಕೂತ್ಬಿಟ್ಟಿದ್ದಾರೆ.
ಹೌದು.
ಆಗಲಿ ಯಾರೂ ಕಡಿಮೆ ಇಸ್ಕೊಳಕ್ಕೆ ತಯಾರಾಗಿಲ್ಲ. ಆರ್ಡ್ರ್ ಕ್ಯಾನ್ಸಲ್ ಆಗ್ಬಿಟ್ರೆ ಪಾಪ ನಮ್ಮ ಡೆಕೋರೇಟರ್ ಮನೆಗೆ ಬಂದಿದ್ದ, ಬಂದ್ಬಿಟ್ಟು ನೀವೇನು ತಲೆ ಕೆಡ್ಸ್ಕೊಬಿಡಿ, ಚೌಲ್ಟ್ರಿ ಆಗ್ಲಿಲ್ವಾ ಬಿಟ್ಬಿಡಿ, ನಾನು ನನ್ನ ಫ್ರೆಂಡ್ ರೆಸಾರ್ಟ್ ಕೊಡಿಸ್ತೀನಿ, ಅಲ್ಲೋಗಿ ಮಾಡೋಣ, ಡೆಕೋರೇಷನ್ ನಾನೇ ಮಾಡೋದು ಅಂತ. ಪಾಪ ಆಮೇಲೆ ದೇವ್ರ ದಯೆಯಿಂದ ಎಲ್ಲ ಹೂ ಎತ್ತದಾಗ ಆಗೋಯ್ತು. ನಮ್ಮ ಅಳಿಯ ಬಂದರು, ಕ್ವಾರಂಟೈನ್ ಗಿರಂಟೈನ್ ಏನಿಲ್ಲ, 2 ಶಾಟ್ ಅಲ್ಲೇ ತೊಗೊಂಡ್ಬಂದ್ಬಿಟ್ಟಿದ್ರು ಅವರು. ಬಂದೊಂದು ಒಂದಿನ ರೆಸ್ಟ್ ಮಾಡಿದ್ರಷ್ಟೇ. ನೆಕ್ಸ್ಟ್ ಡೇಯಿಂದನೇ ಅವ್ರನ್ನ ಕರ್ಕೊಂಡು ಅವರು ಕೊಡಿಸ್ಬೇಕಾಗಿದ್ದ ಬಟ್ಟೆ ಬರೆ ಒಡವೆ ಏನು ಅನ್ಕೊಂಡಿದ್ವೋ ಎಲ್ಲ ಕೊಡಿಸಿ, ಅವರು ಕೊಡಿಸಿ ಎಲ್ಲ ಆಗಿ ಕಡೆಗೊಂದು ಮದುವೆ ಅಂತ ಅವತ್ತಿನ ದಿನ ಆಯಿತು. ಬಟ್ ನಮಗೆ ಪರ್ಮಿಷನ್ ಇರಲಿಲ್ಲ ಜನರನ್ನ ಕರೆಯೋದಕ್ಕೆ. ಚೌಲ್ಟ್ರಿಯವರು ಧೈರ್ಯ ಹೇಳಿದ್ರು, ಯಾರು ಬರಲ್ಲ ನೀವು ಕರೀರಿ ಅಂತ. ಬಟ್ ಅದೇ ಚೌಲ್ಟ್ರಿನಲ್ಲಿ ಹಿಂದಿನ ವಾರ ಮದುವೆ ಆದಾಗ ಈಗ ಇದು ನೋಡೋಕೆ ಬರ್ತಾ ಇದ್ರಲ್ಲ, ಏನಂತಾರೆ, ಚೆಕ್ ಮಾಡಕ್ಕೆ ಬರ್ತಾ ಇದ್ರಲ್ಲ,
ಹಾಂ ಹಾಂ, ಕರೆಕ್ಟ್. BBMP ಅವರೆಲ್ಲ ಬರ್ತಾರೆ.
ಆ ಥರ ಬಂದ್ಬಿಟ್ಟಿದ್ದಾರೆ ಆ ಚೌಲ್ಟ್ರಿಗೆ.
ಓಹೋ, ರೈಡು ರೈಡು.
ಅವ್ರು ಬಂದವ್ರು ಏನು ಮಾಡ್ತಾರೆ, ಗೇಟ್ ಎರಡು ಬೀಗ ಹಾಕ್ಬಿಡ್ತಾರೆ ಫಸ್ಟು.
ಹಾಂ,
ಇರೋರ್ನೆಲ್ಲ ಎಲ್ಲ ಔತ್ಕೊಳ್ಳಿ ಅನ್ಬೇಕು, ಅವೆಲ್ಲ ಎಷ್ಟು ಅಸಹ್ಯ ಅವಮಾನ ಅಂದ್ಬಿಟ್ಟು ನಾವು ಬೇಡಪ್ಪ ಕರೆದ್ರೆ ತಾನೇ ಯಾಕಿದೆಲ್ಲ ತೊಂದರೆ ಅಂತ ಮುಕ್ಕಾಲು ಜನನ ಕರೆಯೋಕ್ಕಾಗಲಿಲ್ಲ ನಾವು. ತೀರಾ ಬೇಕು ಬೇಕಾದವ್ರನ್ನ ಕರೆದು, ಅದು ವರ್ಪೂಜೆಗೆ ಒಬ್ರು ವರ್ಪೂಜೆಗೆ ಒಂದು ಬ್ಯಾಚು, ದಾರೆಗೆ ಒಂದು ಬ್ಯಾಚು, ರಿಸೆಪ್ಷನ್ಗೆ ಒಂದು ಬ್ಯಾಚು.
ವರಪೂಜೆಗೆ ಬಂದವರು ದಾರೆಗಿಲ್ಲ, ದಾರೆಗೆ ಬಂದವರು ರಿಸೆಪ್ಷನ್ಗಿಲ್ಲ.
ಇಲ್ಲ, ರಿಸೆಪ್ಷನ್ಗೆ ಬಂದವರು ವರಪೂಜೆಗಿಲ್ಲ, ಈ ಥರ ಎಲ್ಲ ಮಾಡಿದ್ವಿ. ಯಾವ ಶತ್ರುಗೂ ಈ ಕಷ್ಟ ಬರಬಾರ್ದು ಅಂತ ನಮ್ಗೆ ಅವಾಗ ಅರ್ಥ ಆಯಿತು.
ಮನೆಗೆ ಹೋಗಿರ್ತೀವಿ, ದೊಡ್ಡವ್ರನ್ನ ದಾರಿಗೆ ಕರಿತೀವಿ, ಮಕ್ಕಳು ಅಲ್ಲೇ ಇರ್ತಾರೆ, ಮಕ್ಳನ್ನ ಕರೆಯೋದೇ ಇಲ್ಲ ನಾವು, ಕರೆಯೋಕ್ಕಾಗಲ್ಲ, ನಮಗೆ ಪರ್ಮಿಷನ್ ಇಲ್ಲ. ಹೀಗೆಲ್ಲ ಆಯಿತು ಅಲ್ಲ, ಆಗಲಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ದೇವ್ರನ್ನ ನಂಬ್ಕೊಂಡಿದ್ದೀವಿ, ಒಳ್ಳೇದೇ ಆಗಿದೆ. ಸದ್ಯ ಯಾರಿಗೂ ಆ ಮದುವೆಯಿಂದ ಕೋವಿಡ್ ಬಂದ್ಬಿಟ್ಟಿದ್ದಾಗಲಿ, ಕೋವಿಡ್ ಆದಮೇಲೆ ಅಂದರೆ ಮದುವೆ ಆದಮೇಲೆ ಎಲ್ಲ ಆಸ್ಪತ್ರೆ ಅಡ್ಮಿಟ್ ಆದರು, ಅವೆಲ್ಲ ಎಷ್ಟು ಕೇಸ್ ಆಗಿದೆ ಅಲ್ವಾ, ಆ ಥರದ್ದು ಸದ್ಯ ಏನೂ ಆಗಲಿಲ್ಲ.
ಆಫ್ಕೋರ್ಸ್ ಕರೆಕ್ಟ್.
ಸುಖವಾಗಿ ವೀಸಾನೂ ಬಂತು ನನ್ನ ಮಗಳಿಗೆ. 2ನೇ ತಿಂಗಳು ಅವಳು ಅಕ್ಟೋಬರಲ್ಲಿ ಅಳಿಯನ ಜೊತೆ ಅಮೆರಿಕಕ್ಕೆ ಹೋದ್ಲು. ಸೊ ಎಲ್ಲ ಸುಖ ಅಂತ ಆಯಿತು.
ಅಲ್ಲಿ ಇಂಜಿನಿಯರ್ ನಿಮ್ಮ ಅಳಿಯ.
ನಮ್ಮ ಅಳಿಯ ಇಂಜಿನಿಯರು, ಅಮೆಜಾನ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ,
ಸೊ ಓ
ಸ್ಯಾನ್ ಫ್ರಾನ್ಸಿಸ್ಕೋಲಿ ಇದ್ದಾರೆ. ಅವ್ರು ಮೊದಲು ಮದುವೆ ಆದಾಗ ಅಟ್ಲಾಂಟಾದಲ್ಲಿ ಇದ್ದರು, ಈಗ ಜಾಬ್ ಚೇಂಜ್ ಮಾಡಿದ್ರು, ಸ್ಯಾನ್ ಫ್ರಾನ್ಸಿಸ್ಕೋಗೆ ಬಂದಿದ್ದಾರೆ.
ಈ ಮಗಳು ವರ್ಕಿಂಗ್ ಅಲ್ಲಿ?
ಮಗಳು ಇನ್ನೂ ಇಲ್ಲ, ಇವಾಗ ಅವಳಿಗೆ ಪರ್ಮಿಷನ್ ಎಲ್ಲ ಸಿಕ್ಕಿದೆ. ಸೊ ಅವಳು ಫೈನಾನ್ಸ್ ಆದ್ರಿಂದ ಸ್ವಲ್ಪ ಇನ್ನೂ ಸರ್ಚಿಂಗಲ್ಲಿ ಇದ್ದಾಳೆ.
ಹೋಗ್ ಬಿದ್ಕೊಳ್ರಿ. ಇನ್ನೊಂದ್ಸಲ ನೀವು ಹೊರಗಡೆ ಹೋದ್ರೆ ಡೋರ್ ಲಾಕ್ ಮಾಡ್ಬಿಡ್ತೀನಿ.
ಅದಕ್ಕೆ ಆ್ಯಕ್ಚುಲಿ ಉತ್ತರ ಹೇಗೆ ಹೇಳೋದೋ ಗೊತ್ತಾಗ್ತಾ ಇಲ್ಲ. ನಾನು ಮದುವೆ ಆದಾಗ ಅದೇ 17ಕ್ಕೆ ಬರ್ತಡೆ, 18ಕ್ಕೆ ಮದುವೆ ಅಂತೀವಲ್ಲ ಆ ಥರ. ನಮ್ಮ ಯಜಮಾನ್ರು ಚಿಕ್ಕವರೇ ಆಗ, ನನಗೂ ಅವ್ರಿಗೂ 5 ವರ್ಷ ಡಿಫ್ರೆನ್ಸು. ಸೊ ನಮ್ಗೆ ನೆಕ್ಸ್ಟ್ ಇಯರ್ ಮಗಳು ಹುಟ್ಟಿದಾಗ ನಾನು 3 ಜನ, ಅಂದರೆ ನಾನು ದೊಡ್ಡವಳು, ನನಗಿಬ್ಬರು ತಂಗಿರಿದ್ದಾರೆ. ನನ್ನ ಹಸ್ಬೆಂಡ್ ದೊಡ್ಡವರು, ಅವ್ರಿಗೆ ಒಂದು ತಂಗಿ ಒಂದು ತಮ್ಮ ಇದ್ದಾರೆ, 3 ಜನ.
ಅವ್ರು ಮೂರು ಜನ.
ಅವರು 3 ಜನ. ನಾವುಗಳು ಒಂಥರ ಈ ಏನಂತೀವಿ ಅಡ್ಜಸ್ಟ್ಮೆಂಟ್ ಕಾಂಪ್ರಮೈಸಲ್ಲಿ ಕಲ್ತ್ಕೊಂಡು ಬೆಳೆದವರು. ಅದೆಲ್ಲೋ ಕಾರ್ನರ್ ಆಫ್ the ಮೈಂಡಲ್ಲಿ ಇತ್ತು ಅನ್ಸತ್ತೆ. ನಾವು ಏನಕ್ಕೂ ಏನಕ್ಕೂ ಕಮ್ಮಿ ಮಾಡಬಾರ್ದು, ಕೊರತೆ ಆಗಬಾರ್ದು. ನಾವು ಕೊರತೆನ ನೋಡಿದ್ದೀವಿ, ಅದು ನಮ್ಮ ಮಕ್ಕಳು ನೋಡಬಾರ್ದು ಅನ್ನೋದು. ಅದು ಹೇಗೆ ಸಾಧ್ಯ ಆಗತ್ತೆ? ನಿಮಗೆ ಒಂದೇ ಮಗಳಿದ್ದಾಗ ಸಾಧ್ಯ ಆಗತ್ತೆ. ನಾನು ಅವಾಗ ನಟಿಸ್ತಾ ಇರಲಿಲ್ಲ ಅಥವಾ ಕೆಲಸನೂ ಮಾಡ್ತಿರ್ಲಿಲ್ಲ ಒಂದು. ಇನ್ನೊಂದು, ನಮ್ಮ ಯಜಮಾನ್ರು ಅವಾಗ ತಾನೇ ಇದು ಬೆಮೆಲಲ್ಲಿ ಇದ್ದರು. ಸೊ ಎಲ್ಲ ರೀತಿಯಿಂದ ನಮ್ಮ ಜೀವನದಲ್ಲಿ ಬೇರೆ ಏನೂ ಕಾಂಪ್ರಮೈಸ್ ಆಗೋಕ್ಕೆ ಇಷ್ಟ ಇಲ್ವಲ್ಲ. ಒಳ್ಳೆ ಸ್ಕೂಲ್ಗೆ ಹೋಗಬೇಕು, not like ಒಂದು ಮೀಡಿಯಾಕರ್ ಸ್ಕೂಲ್ಗೆ ಕಳ್ಸೋದಕ್ಕೆ ನಾವು ತಯಾರಾಗಿಲ್ಲ ಅಂದರೆ ನೀವು ಅದಕ್ಕೆ ತಕ್ಕಂಗೆ ಡೊನೇಷನ್ ಕೊಡ್ಬೇಕು ತಾನೆ, ಆ ಲೈಫ್ ಸ್ಟೈಲ್ ಒಗ್ಗಿಸ್ಬೇಕು ತಾನೆ. ಇಬ್ಬರು ಮಕ್ಕಳಾದರೆ ನಾವೇನು ಮಾಡ್ತೀವಿ ಅವಾಗ, ಇನ್ನೊಂದು ಯಾವ್ದಾದ್ರು ಸಣ್ಣ ಪುಟ್ಟ ಸ್ಕೂಲಿಗೆ ಸೇರಿಸ್ಬಿಡೋಣ, ಆ ಥರದ್ದೆಲ್ಲ ಹುಡುಕ್ತೀವಿ. ತಪ್ಪಲ್ಲ ಅದು, ಖಂಡಿತ ತಪ್ಪಲ್ಲ, ಮಾಡಿದ್ರೆ ಒಳ್ಳೇದೇನೆ. ನಮ್ಗೆ ಆ ಮನಸ್ಥಿತಿ ಯಾವಾಗಿರಲಿಲ್ಲ, ನಮ್ಮ ಮಗಳು ಹುಟ್ಟಿ ಬೆಳೆಯೋ ಟೈಮಲ್ಲಿ ಇರಲಿಲ್ಲ. ಆಮೇಲೆ ತುಂಬ ಅಡ್ವೈಸ್ಗಳು ಮಾಡಿದ್ರು ಪಾಪ ನಮ್ಮ ನಾದಿನಿ, ನಮ್ಮ ತಾಯಿ, ನಮ್ಮ ಅತ್ತೆ ಎಲ್ಲರೂ ಹೇಳಿದ್ರು. ನನ್ನ ನಾದಿನಿಗೂ ಇಬ್ಬರು ಮಕ್ಕಳು, ಒಂದು ಗಂಡು ಹೆಣ್ಣು, ನನ್ನ ಮೈದ್ನಂಗೆ ಇಬ್ಬರು ಗಂಡು. ಸೊ ಇನ್ನೊಂದು ಆಗ್ಬಿಡ್ಲಿ ಆಗ್ಬಿಡ್ಲಿ ಅಂತ. ಯಾಕೋ ನಮಗೆ ಸಾಕು ಒಬ್ಳೆ, ಎಲ್ಲವನ್ನೂ ಅವಳು ಪಡ್ಕೊಂಡು ಸುಖವಾಗಿರಲಿ ಅನ್ನೋದು ಮನಸ್ಥಿತಿಗೆ ಬಂದಿತ್ತು.
ಅದೇನೋ ವಂಶ ಅಂತಾರೆ, ಗಂಡು ಮಗ ಇರಬೇಕು, ಅದೇನೋ ನಮ್ಮ ಪರಂಪರೆ ಕಂಟಿನ್ಯೂ ಮಾಡ್ತಾರೆ ಅಂತಲೇನೋ.
ಇದ ನಮ್ಮ ಮೈದ್ನಂಗೆ ಇಬ್ಬರು ಗಂಡು ಮಕ್ಳು ಇದಾರಲ್ಲ, ವಂಶ ಕಂಟಿನ್ಯೂ ಆಗ್ತದೆ. ನನ್ನ ಮಗನೇ ಆದಿತ್ಯ ಆತ್ರೇಯ ಇಬ್ಬರು ದೊಡಮ ದೊಡಮ ಅಂತ ಪಾಪ ಚೆನ್ನಾಗಿದ್ದೀವಿ ನಾವು. ಅಂದರೆ ಟಚ್ ಥರನೇ ಅವ್ನು ಮನೆಗೆ ಬರೋದು ಮಾತಾಡ್ಸೋದು ಎಲ್ಲ. ಸೊ ಮಗ ಇಲ್ಲ ಅನ್ನೋ ಕೊರತೆ ಕಾಡಿಲ್ಲ ನನಗೆ. ಅದೇ ಥರ ನನ್ನ ಮಗಳು ಅವ್ರ ಜೊತೆ ಮಗಳಾಗಿದ್ದಾಳೆ.
ಚೆನ್ನಾಗಿದ್ದಾರೆ ಅವರು ಇವರು ಎಲ್ಲ. ಚಿಕ್ಕಪ್ಪನ ಕೇಳಿ ಎಲ್ಲ ಡಿಸೈಡ್ ಮಾಡೋದು, ಮಾತಾಡೋದು ಎಲ್ಲ ಮಾಡ್ತಾಳೆ. ಹಾಗೆ ಈ ಮಕ್ಕಳು ನಮ್ಗಳ ಜೊತೆ ಚೆನ್ನಾಗಿದ್ದಾರೆ. So happy. ನನ್ನ ನಾದಿನಿಗೆ ಇಬ್ಬರು, ಒಂದು ಗಂಡು ಒಂದು ಹೆಣ್ಣು ಇದೆ, ಸೆಟ್ಲ್ ಆಗಿದ್ದಾರೆ. ಇಬ್ಬರು ಮಕ್ಕಳು ಒಳ್ಳೆ ಇಂಜಿನಿಯರ್ಸು, ಮದುವೆ ಮಾಡ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ದಾರೆ, ಹ್ಯಾಪಿ, ಚೆನ್ನಾಗಿದ್ದಾರೆ, ಖುಷಿ.
ಸೊ ಜೀವನದ ಅಲ್ಟಿಮೇಟ್ ಗುರಿ ಇರೋದೇ ಹ್ಯಾಪಿನೆಸ್ ಅಲ್ಲ.
ನನಗೆ ಆವಾಗಲೇ ನಿಮ್ಮ ಹತ್ರ ಹೇಳಿದ್ದು ಇದನ್ನೇ ನೋಡಿ. ಇವಾಗ ನಾವು ನಮ್ಮ ಮಕ್ಕಳನ್ನೆಲ್ಲರನ್ನೂ ಇಂಡಿಪೆಂಡೆಂಟಾಗಿ ಬೆಳೆಸಿದ್ದೀವಿ, ಬಟ್ ಎಲ್ಲರ ತಲೆನಲ್ಲೂ ಒಂದು ಕಂಪ್ಯಾನಿಯನ್ ಬೇಕು ಅನ್ನೋದಿದೆ ಅಲ್ವಾ? ನಾನು ಫೈನಾನ್ಷಿಯಲಿ ಇಂಡಿಪೆಂಡೆಂಟು, ನಾನೇ ನನ್ನ ಅಪ್ಪ ಅಮ್ಮನ ನೋಡ್ಕೋತೀನಿ, ನಿಮ್ಮ ಅಪ್ಪ ಅಮ್ಮನ ನಾನು ಯಾಕೆ ನೋಡ್ಕೋಬೇಕು? ಈ ಪ್ರಶ್ನೆಗಳು ತುಂಬ ಕೇಳ್ತೀವಿ ನಾವು ಇತ್ತೀಚೆಗೆ. ಯಾಕೆ ನೋಡ್ಕೋಬೇಕು ಅಂದರೆ, ನಿನಗೆ ಒಂದು ಕಂಪ್ಯಾನಿಯನ್ ಬೇಕು ನಿನ್ನ ಜೀವನದಲ್ಲಿ ನಡ್ಕೊಂಡು ಹೋಗಿ, ಒಬ್ಬರೇ ಇರೋಕ್ಕಾಗಲ್ಲ. ಎಷ್ಟು ವರ್ಷ ಅಪ್ಪ ಅಮ್ಮ ಇರ್ತಾರೆ? ನೀನು ನಂಗೆ ಸುಸ್ತಾಯಿತು ಅಥವಾ ನಂಗೆ ಖುಷಿ ಆಯಿತು ಹಂಚ್ಕೊಳ್ಳೋಕ್ಕೆ ತೋರಿಸ್ಕೊಳ್ಳೋಕ್ಕಾದ್ರೂ ಒಬ್ಬ ಕಂಪ್ಯಾನಿಯನ್ ಬೇಕಲ್ವಾ? ಯಾವಾಗಲೂ ಬೇಕು ಅನ್ನಿಸ್ದಾಗ ಸಿಕ್ಕೋದು ಚಿಕ್ಕ ವಯಸ್ಸಲ್ಲಿ ಹೊಂದ್ಕೊಂಡಾಗ ಹೊಂದ್ಕೊಳಕ್ಕಾಗತ್ತಾ? ಆಗಲ್ಲ ಖಂಡಿತ. ಚಿಕ್ಕ ವಯಸ್ಸಿನಲ್ಲಿ ಯಾಕೆ ಮದುವೆ ಮಾಡ್ತಿದ್ರು ಮೊದಲೆಲ್ಲ ಅಂತ ನನಗನ್ಸುತ್ತೆ ಅಂದರೆ, ಹೊಂದ್ಕೊಳ್ಳೋದು ಸುಲಭ ಆಗುತ್ತೆ ಇಬ್ರಿಗೂ, ಒಬ್ರಿಗೊಬ್ರಿಗೆ. ಫಸ್ಟು ಗಂಡ ಹೆಂಡತಿ ಹೊಂದ್ಕೊಂಡ್ರೆ ತಾನೇ ಮುಂದಕ್ಕೆ ಸಂಸಾರ ಚೆನ್ನಾಗಿರೋದು. ಇವರು ಒಂದು 30-35ರ ಮೇಲೆ ಮದುವೆ ಆಗ್ತೀವಿ ಹೆಣ್ಮಕ್ಳು ಅಂದರೆ ಚೆನ್ನಾಗಿ ದುಡ್ಡು ನೋಡಿರ್ತಾರೆ, ಕೆರಿಯರ್ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. ನೀನಲ್ದ್ರೆ ನಿಮ್ಮ ಅಜ್ಜ ಹೋಗು ಅನ್ನೋಷ್ಟು ಧೈರ್ಯ ಬಂದ್ಬಿಟ್ಟಿರುತ್ತೆ ಎಲ್ರಿಗೂ ಅಂತ ನಾನು ಹೇಳ್ತಿಲ್ಲ, ಜನರಲೈಸ್ ಮಾಡ್ತಾ ಇಲ್ಲ, ಸಾಮಾನ್ಯವಾಗಿ ಹಾಗಾಗೋ ಸಾಧ್ಯತೆಗಳು ಒಂದು ಜಾಸ್ತಿ ಆಗಿದೆ.
ಆ ಥರದೊಂದು ಟ್ರೆಂಡ್ ಇದೆ ಆ್ಯಕ್ಚುಲಿ.
ಅದೇ ಫ್ಯಾಷನ್ನು ಅನ್ನೋ ಥರ ಜಾಸ್ತಿ ಆಗಿದೆ. ಈಗ ಒಂದು 15 ವರ್ಷದ ಕೆಳಗಿಂದ ಲಿವಿಂಗ್ ಟುಗೆದರು ಇವೆಲ್ಲ ಜಾಸ್ತಿ ಆಗಿದೆ. ಮೊದಲೆಲ್ಲಿ ಇತ್ತವೆಲ್ಲನೂ? ನಾವೆಲ್ಲ ಮದುವೆ ಆಗಿದ್ದ ಸಮಯದಲ್ಲಿ ನಮಗೇನು ತೀರಾ ವಯಸ್ಸಾಯಿತು ಅಂತ ಏನಲ್ಲ ನಾ ಹೇಳ್ತಿರೋದು. 93ರಲ್ಲಿ ನಾವು ಮದುವೆ ಆಗಿದ್ದೀವಿ, ಈಗ 30 ವರ್ಷ ಆಗ್ತಾ ಬಂತು ನಾವು ಮದುವೆ ಆಗಿ. ಈಗ ಒಂದು 15 ವರ್ಷದಿಂದ ಇವೆಲ್ಲ ಬೆಂಗಳೂರಲ್ಲಿ ಪ್ರಚಲಿತವಾಗಿದೆ, ಬೇರೆ ಊರ ಬಗ್ಗೆ ಗೊತ್ತಿಲ್ಲ ನನಗೆ. ಲಿವಿಂಗ್ ಟುಗೆದರ್ ಅಂತಿರೋದು, ಟ್ರಾನ್ಸ್ಫರ್ ಆಯ್ತಾ ಇವಳಿಗೆ ಬಾಯ್ ಅನ್ನೋದು, ಇನ್ನೊಬ್ಬಳ ಜೊತೆ ಹೋಗೋದು, ಇವೆಲ್ಲ ಮಲ್ಟಿಪಲ್ ಪಾರ್ಟ್ನರ್ಸ್ನ ಇಟ್ಕೊಳ್ಳೋದಷ್ಟು ಮೇಂಟೈನ್ ಮಾಡೋದು, ಆರೋಗ್ಯವಾಗಿರೋದು ಅಷ್ಟು ಸುಲಭ ಅಲ್ವಲ್ಲ. ಮಾನಸಿಕವಾಗಿ ನಾನು ಹೇಳ್ತಿರೋದು, ಫಿಸಿಕಲಿ ಬಿಟ್ಬಿಡಿ, ಮಾನಸಿಕವಾಗಿ ಒಬ್ಬ ವ್ಯಕ್ತಿ ಸ್ಟೇಬಲ್ ಆಗಿ ಚೆನ್ನಾಗಿದ್ರೆ ತಾನೇ ಅವನ ಆರೋಗ್ಯ, ಅವನ ಜೀವನ ಮುಂದಕ್ಕೆ ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಲ್ಲಿ ಆಗಬೇಕಾಗಿದ್ದೆಲ್ಲ ಆದ್ರೆ ತಾನೇ ನಿಮಗೆ ಮುಂದಕ್ಕೆ ಜೀವನ ಚೆನ್ನಾಗಿರುತ್ತೆ. ನಮ್ಮ ಮಕ್ಕಳೇ ನಮ್ಮನ್ನು ನೋಡ್ಕೋತಾರ, ನಮಗೆ ಮಕ್ಕಳೇ ಬೇಡ, ನಾವು ಚೆನ್ನಾಗಿ ಟ್ರಾವೆಲ್ ಮಾಡ್ತೀವಿ, ನಾವು ಜೀವನನೇ ಅದು ಅಂದ್ಕೊಂಡಿದ್ದಾರೆ ಎಷ್ಟೋ ದಂಪತಿಗಳು. ಈಗ ಮಕ್ಕಳು ಮಾಡ್ಕೋತಾ ಇಲ್ಲ, ಮದುವೆ ಆದವರು ಸಹ. ಟ್ರಾವೆಲ್ ಮಾಡಿ, ನಾವು ಬೇಡ ಅಂತಿಲ್ಲ, ಟ್ರಾವೆಲ್ ಮುಗಿಸ್ಕೊಂಡು ಮನೆಗೆ ಬರ್ತೀರಾ, ಎಷ್ಟು ವರ್ಷ ಮಾಡ್ತೀರಾ ನೀವು ಟ್ರಾವೆಲ್ಲು? ಇರೋವರೆಗೂ ಟ್ರಾವೆಲ್ ಮಾಡ್ತೀರಾ, ಮಾಡಿ. ಆದರೆ ವಾಪಸ್ ಬಂದಾಗ ನಿಮ್ಮ ಮುಖನೇ ನೀವು ನೋಡಿ ಬೇಜಾರಾದಾಗ ಮಗು ಮುಖ ನೋಡಿ ನೀವು ಬದುಕಬೇಕು ಅನ್ನೋ ಆಸೆ ಬರುತ್ತಲ್ವಾ? ಮುಂದಿನ ಧ್ಯೇಯ ಏನು, ಮುಂದಿನ ಲಕ್ಷ್ಯ ಏನು, ಅದೆಲ್ಲ ಇಲ್ಲದೆ ಹಿರಿಯರು ಮಾಡಿಬಿಟ್ಟಿದಾರ ಅಷ್ಟೆಲ್ಲ ವ್ಯವಸ್ಥೆನಾ?
ಕುಟುಂಬ ವ್ಯವಸ್ಥೆ.
ಇಲ್ಲ ತಾನೇ. ಎಲ್ಲ ದೇಶದಲ್ಲೂ ಇದು ನಡ್ಕೊಂಬಂದಿದೆ, ಬರೀ ನಮ್ಮ ದೇಶ ಅಂತಲ್ಲ. ಮದುವೆ ಕಟ್ಟುಪಾಡಲ್ಲ, ಬಂಧನ ಅಲ್ಲವೇ ಅಲ್ಲ.
ಮದುವೆ ಈಸ್ ಏನಂತಾರೆ, understanding between two individuals and two families ಅಷ್ಟೇ ಅಲ್ವಾ?
ಎಸ್ ಎಸ್,
ಯಾರು ಆಗಿರ್ಬೋದು ಅದು. ಬೇರೆ ದೇಶದ ಹೆಣ್ಮಕ್ಳು ನಮ್ಮ ದೇಶಕ್ಕೆ ಬಂದು ಸೊಸೆಯಾಗಿ ಮನೇಲಿ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟೊಂದು ಕುಟುಂಬದಲ್ಲಿ study ಮಾಡಕ್ಕೆ ಬರ್ತಾರೆ, ನಮ್ಮಂತೆ ಸೀರೆ ಉಟ್ಕೋತಾರೆ, ನಮ್ಮಂಥ ಊಟ ಮಾಡ್ತಾರೆ.
ಹೌದು. ಮತ್ತು ನಮ್ಮ ಕಲ್ಚರ್ ಸ್ಟಡಿ ಮಾಡೋಕ್ಕೆ ಬರ್ತಾರೆ ಅವರು, PhD ಮಾಡ್ತಾರೆ.
ಅದೇ ಥರ ನಮ್ಮ ಮಕ್ಕಳು ಅಲ್ಲಿ ಹೋಗಿ ಅಲ್ಲಿ ಓದ್ತಾರೆ, ಅಲ್ಲಿದ್ದು ಕಲಿತಾರೆ. ಎಲ್ಲವೂ ಇದೆಲ್ಲ ಎಕ್ಸ್ಚೇಂಜ್ ಆಗಬೇಕು, ಕಲ್ಚರಲ್ ಎಕ್ಸ್ಚೇಂಜ್ ಎಲ್ಲವೂ ಆಗ್ತಿರ್ಬೇಕು. ಹಾಗಂತ ವ್ಯವಸ್ಥೆಗಳು ಹಾಳಾಗಬಾರ್ದು. ಅದಕ್ಕೇನು ದುಡ್ಡು ಕೊಟ್ಟಿಲ್ಲ, ಕಾಸು ಕೊಟ್ಟಿಲ್ಲ, ನಾವು ಲಂಚ ಕೊಟ್ಟಿಲ್ಲ, ಏನನ್ನು. ಒಂದು ಸುಂದರವಾದ ವ್ಯವಸ್ಥೆ ಅಲ್ವಾ ಕುಟುಂಬ ಅನ್ನೋದು. ಹೀಗಾದರೆ ಸಮಾಜ ಉದ್ಧಾರ ಆಗತ್ತೆ, ದೇಶ ಉದ್ಧಾರ ಆಗತ್ತೆ, ಒಳ್ಳೆ ಮನಸ್ಥಿತಿ ಬರುತ್ತೆ, ನಾಲ್ಕು ಜನ ನಮ್ಮನ್ನು ತಿರುಗಿ ನೋಡೋ ಹಾಗೆ ಆಗತ್ತೆ. ಅದೇ ತಾನೇ ಮುಖ್ಯ. ಇವಾಗ ಪ್ರಪಂಚದಲ್ಲಿ ಯಾರೇ ಆಗಿರ್ಬೋದು ಬಿಡಿ, ನೀವು ಅಂತ ನಾ ಹೇಳ್ತಿಲ್ಲ, ಎಷ್ಟೋ ಜನ ಯೂಟ್ಯೂಬರ್ಸು, ಬ್ಲಾಗರ್ಸು ಎಲ್ಲರೂ ಯಾಕಾದ್ರು ಇವಾಗ? ಮೊದಲಿತ್ತ ಇದು ಇಲ್ಲ ತಾನೇ. ಈಗಲೂ ನಾವೇನೋ ಒಂದು ಯೂಟ್ಯೂಬ್ ವಿಡಿಯೋ ಮಾಡಲ್ಲ, ಆದರೆ ಅದನ್ನೇ ಒಂದು ಕಾಯಕ ಮಾಡ್ಕೊಂಡಿರೋ ಎಷ್ಟೋ ಜನ ಇದ್ದಾರೆ. ಯಾಕೆ? ಒಂದು ರೆಕಗ್ನಿಷನ್ ಬೇಕು, ಸೋಷಿಯಲ್ ರೆಕಗ್ನಿಷನ್ ಬೇಕು. ದುಡ್ಡಿನ ಜೊತೆಗೆ ದುಡ್ಡಿಗೆ ಯಾರೋ ಒಬ್ಬರು ಸಪೋರ್ಟ್ ಮಾಡ್ಬೋದು, ಸೋಷಿಯಲ್ ರೆಕಗ್ನಿಷನ್ ಬೇಕೇ ಬೇಕು ಸಮಾಜದಲ್ಲಿ ಅನ್ನೋದು ಒಂದು ಎಲ್ರಿಗೂ ಆಸೆ ಇರುತ್ತೆ, ಧ್ಯೇಯ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇದನ್ನೆಲ್ಲನೂ ಮಾಡ್ಕೋತಾ ಹೋಗ್ತಾ ಇದ್ದಾರೆ. ಹಾಗೆ ಅಲ್ವಾ ಇದನ್ನು? ಅದಕ್ಕಾಗೆ ತಾನೇ ಮನುಷ್ಯ ಬದುಕ್ತಾನೆ.
ಅಫ್ಕೋರ್ಸ್.
ನಮ್ಮ ಬಗ್ಗೆ ತಪ್ಪು ತಿಳ್ಕೊಬಾರ್ದು, ಯಾರು ನನ್ನ ಬಗ್ಗೆ ತಪ್ಪು ತಿಳ್ಕೊಬಾರ್ದು, ನನ್ನನ್ನೆಲ್ಲರೂ ಒಂದು ಉಚ್ಚ ಸ್ಥಾನದಲ್ಲಿ ಇಟ್ಕೋಬೇಕು. ನೀವು ಅದಕ್ಕೆ ತಕ್ಕ ಹಾಗೆ ನಡ್ಕೊಳ್ಳಿ. ಒಂದು ರೆಕಗ್ನಿಷನ್ಗಾಗಿ ಒಬ್ಬ ಮನುಷ್ಯ ಪ್ರಪಂಚದಲ್ಲಿ ಭೂಮಿ ಮೇಲೆ ಬದುಕಿರ್ತಾನೆ. ನೀವು ಎಷ್ಟೋ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಿರ್ತೀರ, ನಿಮ್ಮನ್ನು ರೆಕಗ್ನೈಸೇ ಮಾಡಲಿಲ್ಲ ಅಂದರೆ ಆ ಮನುಷ್ಯ ಮಾನಸಿಕವಾಗಿ ಸತ್ತು ಹೋಗ್ತಾನೆ. ಒಂದು ಹೊಗಳಿಕೆ, ಒಂದು ಸಣ್ಣ ಹೊಗಳಿಕೆ, ಒಂದು ಇದು ಬೇಕು. ಅದು ಎಲ್ಲಿಂದ ಸಿಗುತ್ತೆ ನಿಮಗೆ? ನಿಮ್ಮ ಕುಟುಂಬದಿಂದ ಮಾತ್ರನೇ ಸಿಗಕ್ಕೆ ಸಾಧ್ಯ. ಪಕ್ಕದ ಮನೆಯವ್ರು ಹೇಳಿದ್ರೆ ಮತ್ತೆ ನಿಮ್ಮ ಮನಸ್ಸಲ್ಲಿ ಅನುಮಾನ ಬರುತ್ತೆ, ಅದನ್ನ ಹೇಳಿದ ನಿಜವಾ ಸುಳ್ಳ, ಅವ್ರಿಗೆ ನನ್ನ ಹತ್ರ ದುಡ್ಡು ಬೇಕಿತ್ತೋ ಏನೋ, ಅದಕ್ಕೆ ಈ ಥರ ಎಲ್ಲ ಹೊಗಳ್ತಾ ಇದ್ದಾರೋ ಏನೋ ಅನ್ನೋದೆಲ್ಲ ಬರುತ್ತೆ. ನಿಮ್ಮ ಕುಟುಂಬದವ್ರು ನಿಮ್ಗೇನು ಮಾಡಲ್ಲ, ಬೈದು ಬೈತಾರೆ, ಹೊಗಳು ಹೊಗಳ್ತಾರೆ, ಕಷ್ಟ ಅಂದಾಗ ನಿಮ್ಮ ಜೊತೆಗೆ ನಿಲ್ತಾರೆ, ಖುಷಿಲಿ ಖುಷಿಗೆ ಭಾಗಿಯಾಗ್ತಾರೆ, ಹಂಚ್ಕೋತಾರೆ, ಅವರಿಂದ ನೀವು ಖುಷಿ ಪಡ್ತೀರಾ. ಇದೆಲ್ಲವೂ ಆದರೆ ತಾನೇ ಆ ರಸಾನುಭವ ಆಗಬೇಕಲ್ಲ ಮನುಷ್ಯನ ಒಳಗಡೆ.
ಮತ್ತು ಏರುಪೇರು ಇದ್ದರೆ ತಾನೇ ಜೀವ ಇದೆ ಅಂತ, ಒಂದೇ ಸ್ಟ್ರೇಟ್ ಅಂದರೆ ಜೀವ ಹೋಗ್ಬಿಟ್ಟಿದೆ ಅಂತ.
ಜೀವ ಇದೆ ಅಂತ ಅರ್ಥ. ಖಂಡಿತ ಇಲ್ಲ, ಒಂದೇ ಸಮ ಇರಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗತ್ತೆ. ಸೊ ಆ ರೆಕಗ್ನಿಷನ್ ನಿಮಗೆ ಬೇಕು ಅನ್ನೋದಾದರೆ ಕುಟುಂಬದಲ್ಲಿ ಇರಬಹುದು, ನೀವು ಇದ್ರೆ ತಾನೇ ಎಲ್ಲವೂ ಆಗತ್ತೆ ಅಂತ ನಾವು ನಂಬಿದ್ದೀವಿ ಆ ಸೂತ್ರನ.
ಸೊ ಈಗ ಹೇಗಿದೆ ನಿಮ್ಮ ಮಗಳು 3 ವರ್ಷ ಆಯಿತು US ಹೋದರು. ಸೊ ನೀವು sir with parents feel bore ಆಗಲ್ವಾ?
yeah, parents ಇದ್ದಾರೆ. ಬೋರ್ ಆಗೋ ಥರ ನಮಗಿನ್ನೂ ಸಮಯ ಸಿಕ್ಕಿಲ್ಲ. ನಾವು ಮೆಂಟಲಿ ಪ್ರಿಪೇರ್ ಆಗಿದ್ವಿ ನಮ್ಮ ಮಗಳನ್ನ ಅಮೆರಿಕ ಕಳಿಸ್ಕೊಡೋಕ್ಕೆ. ಅಂದರೆ ಎನಿವೇರ್ ಇನ್ the world ನನಗೆ ತಕ್ಕಂಥ ಸಂಗಾತಿ ಸಿಕ್ಕರೆ ನಾನು ಮಾಡ್ಕೋತೀನಿ ಅನ್ನೋಷ್ಟು ಓಪನ್ ಮೈಂಡ್ ನನ್ನ ಮಗಳಿಗಿತ್ತು. ಆದರೆ ಅದೇ ರೀತಿಯಲ್ಲಿ ಅಮೆರಿಕದಲ್ಲಿ ಸಿಕ್ಕಿದ್ರು.
ಅವಳು ಅದು ದೂರ ಅಮೆರಿಕ, 24 ಅವರ್ಸ್ ಟ್ರಾವೆಲ್ಲೇ ಆಗುತ್ತೆ ನಮಗೆ ಅಂತ ಗೊತ್ತಿತ್ತು. ಬಟ್ ಸ್ಟಿಲ್ ಅವಳ ಜೀವನ ಅವಳು ಕಟ್ಕೊಳ್ಳಿ, ಅವಳ ಲೈಫ್ ಅವಳಿಗೆ, ಅವಳು ಎಂಜಾಯ್ ಮಾಡಲಿ, ಅವಳದು ಅವಳಿಗೆ ಅಂತ ಬಿಟ್ವಿ, ಕಳಿಸಿದ್ವಿ. ಆಮೇಲೆ ನಮ್ಮ ಸಪೋರ್ಟಿವ್ ಆಗಿ ನಮ್ಮ 2 ಪೇರೆಂಟ್ಸ್ ಇದ್ದಾರೆ, ಅತ್ತೆ ಮಾವ ಆ್ಯಂಡ್ ಇವರಿದ್ದಾರೆ. ಒಂದು ಸ್ವಲ್ಪ 2 ತಿಂಗಳು ಇಲ್ಲೇ ಇದ್ಲು ನನ್ನ ಮಗಳು. ಸೊ ಮನೆಗೆ ಬರೋದು ಹೋಗೋದು ಓಡಾಟ ಅವೆಲ್ಲ ನಡೀತು. ಆಮೇಲೆ ಸ್ವಲ್ಪ ನಾನು ಶೂಟಿಂಗ್ಗಳು ಒಪ್ಕೊಂಡೆ, ಕೆಲವೊಂದು ಬಿಟ್ಟೆ, ಮನೇಲಿ ಸ್ವಲ್ಪ ಜಾಸ್ತಿ ಟೈಮ್ ಕೊಡಬೇಕಾಗತ್ತೆ ಅಂತ. ಸೊ ಹಾಗೆಲ್ಲ ಆಗಿ ಇನ್ನೂ ಏನೂ ನಮಗೆ ಅವಳ ಮಿಸ್ ಮಾಡ್ಕೋತೀವಿ, ಇಲ್ಲ ಅಂತಲ್ಲ. ಅವಳಿಗೆ ಇಷ್ಟವಾದ ಅಡುಗೆ ತಿಂಡಿ ಮಾಡಿದಾಗ, ಇಲ್ಲ ಅವಳಿದ್ದಿದ್ರೆ, ಇವತ್ತು ಅವಳಿದ್ದಿದ್ರೆ ಅಂತ ನನಗನ್ನಿಸ್ತು. ಇವತ್ತು ಬೆಳಗ್ಗೆ ಮಿಸ್ ಮಾಡಿಕೊಂಡೆ, ನಮ್ಮ ಅತ್ತೆ ಮಾವನ ಮಿಸ್ ಮಾಡಿಕೊಂಡೆ. ಆ ಥರ ಖಂಡಿತ ಮಿಸ್ ಮಾಡ್ಕೋತೀವಿ. ಹಾಗನ್ಬಿಟ್ಟು ಕಟ್ ಹಾಕ್ಕೊಳಕ್ಕಾಗಲ್ವಲ್ಲ,
ಲೈಫ್ ಮುಂದೆ ಹೋಗಲೇಬೇಕು.
ಮುಂದೆ ಹೋಗಲೇಬೇಕು. ಬೇಜಾರು ಆಗೋ ಥರ ಇನ್ನೂ ಏನೂ ಆಗಿಲ್ಲ. ಅದೇ ಫ್ರೆಂಡ್ಸು ರಿಲೇಟಿವ್ಸ್ ಸಪೋರ್ಟ್ ಚೆನ್ನಾಗಿದೆ, ನಾವಾರು ಹೋಗ್ತೀವಿ, ಅವರಾದರೂ ಬರ್ತಾರೆ.
ಎಸ್,
ಸೊ ನಡೀತಾ ಇದೆ ಹೀಗೇನೆ.
ನೀವು ಶೂಟಿಂಗು ಅಷ್ಟು ಇದ್ದಾಗ ಫ್ಯಾಮ್ಲಿ ಯಜಮಾನರ ಸಪೋರ್ಟ್ ತುಂಬ ಭಯಂಕರ ಇತ್ತು ಅನಿಸುತ್ತೆ, ಯಾಕಂದರೆ ಈ ಕಡೆ ಸಿನಿಮಾ, ಆ ಕಡೆ ಸೀರಿಯಲ್ಲು.
ಇಲ್ಲ, ಆ್ಯಕ್ಚುಲಿ ನಾನು ಬಿಗಿನಿಂಗಲ್ಲಿ ಸಿನಿಮಾಗಳು ಹೆಚ್ಚು ಒಪ್ಕೋತಾ ಇರಲಿಲ್ಲ, ಮಾಡ್ತಾನೂ ಇರಲಿಲ್ಲ. ಸೀರಿಯಲ್ ಯಾಕೆ ನನಗೆ ಇಷ್ಟ ಆಗ್ತಿತ್ತು ಅಂತ ಹೇಳಿದ್ರೆ, ಏನೇ ಆದರೂ ಸಂಜೆ 8 ಗಂಟೆಗೆ ಮನೆಗೆ ಬಂದ್ಬಿಡ್ತಾ ಇದ್ದೆ. ಮರುದಿನ ಬೆಳಗ್ಗೆ 8 ಗಂಟೆಗೆ ಪಿಕಪ್ ಇರೋದು, 7 ಗಂಟೆಗೆ ಇರೋದು, ಅದುವರೆಗೂ ನಾನು ಮನೇಲಿ ಇರ್ತಿದ್ದೆ. ಮನೆ ಆಗು ಹೋಗುಗಳನ್ನ ನೋಡ್ಕೊಳ್ಳೋದು, ಮನೆಯವ್ರ ಜೊತೆ ಇರೋದು. ಮತ್ತು ಸೀರಿಯಲ್ ಶೂಟಿಂಗು ನಿಮಗೆ ಕಂಟಿನ್ಯೂಸ್ ತಿಂಗಳೆಲ್ಲ ಇರಲ್ಲ. ಒಂದು ಶೆಡ್ಯೂಲ್ ಮಾಡಿದಾಗ ನಮಗೊಂದು 3 ಡೇಸ್ ಕೊಡ್ತಾರೆ, ಆಮೇಲೆ ಒಂದು 2-3 ಡೇಸ್ ಬ್ರೇಕ್ ಇರುತ್ತೆ, ಆಮೇಲೆ ಇನ್ನೊಂದು ಸೀರಿಯಲ್ದು ಡೇಟ್ ಬರ್ಬೋದು ಮಾಡ್ತಿದ್ರೆ. ಇಲ್ವಾ ನೀವು ಮನೇಲಿ ಇದ್ದಂಗೆ ಇರುತ್ತಲ್ಲ. ಸೊ ಆ ಟೈಮಲ್ಲಿ ಮನೆದೆಲ್ಲ ಪೂರೈಸ್ಕೊತಾ ಇದ್ದೆ. ಶೂಟಿಂಗ್ ಇದ್ದಾಗ ಅಫ್ಕೋರ್ಸ್ ತಿರುಗೇ ನೋಡೋಕ್ಕಾಗ್ತಿರ್ಲಿಲ್ಲ ಮನೆದು. ಫ್ಯಾಮಿಲಿ ಸಪೋರ್ಟ್ ಇದೆ ನನಗೆ. ಫ್ಯಾಮಿಲಿ ಬೇಡ ಅಂದರೆ ಆ ಮನುಷ್ಯನ ಜೀವನ ಒಂದು ಫ್ಯೂ ಇಯರ್ಸ್ ಚೆನ್ನಾಗಿರ್ಬೋದು ಅಷ್ಟೇ. ಅವ್ರಿಗೆ ಇಷ್ಟ ಬಂದಂಗೆ ಸುತ್ತಬೋದು, ಇಷ್ಟ ಬಂದಿದ್ದ ಕಡೆ ತಿನ್ಬೋದು, ಇಷ್ಟ ಬಂದಿದ್ದು ಹಾಗಿರ್ಬಹುದೇನೋ. ಆಮೇಲೆ ಶೂನ್ಯ ಆಗ್ಬಿಡುತ್ತೆ ಅಂತ ನನಗನ್ಸುತ್ತೆ. ಒಬ್ಬರು ನೀವು ಯಾರ ಮೇಲೂ ಡಿಪೆಂಡ್ ಆಗಬೇಕಾಗಿಲ್ಲ. ನಾನು ಅವನ ಮೇಲೆ ಫೈನಾನ್ಷಿಯಲಿ ಡಿಪೆಂಡ್ ಆಗಿಲ್ಲ ಅಂತ ಹೇಳ್ಬೋದು, ಸಂತೋಷ, ಡಿಪೆಂಡ್ ಆಗಬೇಡಿ. ಆದರೆ ಒಬ್ಬ ವ್ಯಕ್ತಿ ನಿಮ್ಮ ಜೊತೆಗಿರ್ತಾನಲ್ವ, ನಿಮಗಿಂತ ಸ್ವಲ್ಪ ದೊಡ್ಡವನು ಚಿಕ್ಕವನು, ನಿಮ್ಮ ಆಗು ಹೋಗುಗಳಲ್ಲಿ ಭಾಗಿಯಾಗ್ತಾನೆ, ಸಲಹೆ ಕೊಡ್ತಾನೆ, ಏನಾದರೂ ಆಗ್ಬೋದು.
Like it's an emotional support.
It's an emotional support ಅಲ್ವಾ. ಅವರಪ್ಪ ಅಮ್ಮನ ನಾನು ಯಾಕೆ ನೋಡ್ಕೋತೀನಿ ಅನ್ನೋ ಕ್ವಶನ್ ಹೆಣ್ಮಕ್ಳಲ್ಲಿ ತುಂಬ ಬರುತ್ತೆ, ಅದು ಬರಬಾರ್ದು. ನಮ್ಮ ತಂದೆ ತಾಯಿ ಥರನೇ ಅವ್ರ ತಂದೆ ತಾಯಿಯೂ ತಾನೆ. ಈಗ ಅವ್ರು ನಮ್ಮ ತಂದೆ ತಾಯಿನೂ ಹಾಗೆ ನೋಡ್ಕೋತಾರಲ್ಲ, ಸೊ ನಾವು ಹಾಗೆ ಒಗ್ಗಬೇಕು, ಅವರನ್ನು ನಮ್ಮಂತೆ ಮಾಡ್ಕೋಬೇಕು. ನಡೀತಾ ಇದೆ, ಸಂತೋಷವಾಗಿ ನಡೀತಾ ಇದೆ. Not only ನಡೀತಾ ಇದೆ, ಸಂತೋಷವಾಗಿ ನಡೀತಾ ಇದೆ. ನಾವು 6 ಜನ ಸೇರಿ ಲಾಸ್ಟ್ ಇಯರು ಕಾಶಿಗೆ ಹೋಗಿ ಬಂದ್ವಿ. ಆಗ ಏರ್ಪೋರ್ಟಲ್ಲಿ 4 ವೀಲ್ ಚೇರು ಅಂತ ಹೇಳಿದ್ದೆ ನಾನು, ನಡೆಯೋಕ್ಕಾಗಲ್ಲ, ಕಷ್ಟ ಆಗತ್ತೆ ಅಂತ. ಆ ಸೆಕ್ಯೂರಿಟಿ ಚೆಕ್ ಮಾಡೋಳು ನನ್ನ ನಿಲ್ಲಿಸಿದ್ಲು. ನಾನು ಏನು ತಪ್ಪು ಮಾಡಿದ್ದೀನೋ ಅನ್ನೋದು ನನ್ನ ಭಾವನೆ ಆಗಿದ್ದರೆ, ನೀನು ಎಲ್ರಿಗೂ ತೀರ್ಥಯಾತ್ರೆ ಕರ್ಕೊಂಡು ಹೋಗ್ತಾ ಇದೀಯಾ, ಯಾರ್ಯಾರು ಅಂದ. ನಮ್ಮ ಅತ್ತೆ ಮಾವ, ನಮ್ಮ ಅಪ್ಪ ಅಮ್ಮ ಅಂದೆ. ನಿನಗೆ ತುಂಬ ಪುಣ್ಯ ಬರಲಿ ಅಂತ ಇವೆಲ್ಲ ಮಾಡ್ತಾ ಇದೀಯ ನೀನು ಅಂದ್ಲು. ನನಗದೆಲ್ಲ ಗೊತ್ತಿಲ್ಲಮ್ಮ, ನಾನು ಕರ್ಕೊಂಡು ಹೋಗ್ತೀನಿ, ಸೇಫಾಗಿ ವಾಪಸ್ ಕರ್ಕೊಂಬರ್ಬೇಕು, ಅದು ನನ್ನ ಜವಾಬ್ದಾರಿ, ಸೊ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳು ಸುಮ್ಮನೆ ಬೆನ್ನು ರಪ ರಪ ಅಂತ ಹಿಂಗೆ ಹೊಡೆದು ಹಿಂಗೆ ತಳ್ಳದ್ಲು ಮುಂದಕ್ಕೆ ಹೋಗು ಅಂತ.
ಅಂತ. ಈ ಹೊಸ ಕಾಶಿನ ನೋಡಬೇಕು ಅಂತ ಇವ್ರಿಗೆಲ್ಲ ಆಸೆ ಇತ್ತು. ಪಾಪ ನಮ್ಮನ್ನು ಸಪೋರ್ಟ್ ಮಾಡಿದ್ರು. ಅಂದರೆ ಖರ್ಚುಗಳೆಲ್ಲವನ್ನು ಅವ್ರುಗಳೇ ಹಾಕ್ಕೊಂಡು ನಾವು ಜೊತೇಲಿ ಹೋದ್ವಿ ಅಷ್ಟೇ. ಜೊತೇಲಿ ಕರ್ಕೊಂಡು ಹೋಗಿ ಕರ್ಕೊಂಡ್ಬಂದ್ವಿ. ಚೆನ್ನಾಗಿತ್ತದು ಅದ್ಭುತ. ಕಾಶಿನ ಮಾತ್ರ ಅದ್ಭುತವಾದ ದರ್ಶನ, ಅದ್ಭುತವಾದ ವ್ಯವಸ್ಥೆಗಳು. ಮನೆ ನಿಮ್ಮ ಹೋಟೆಲ್ ಬಾಗ್ಲಿಗೆ ವೀಲ್ ಚೇರ್ ಬರುತ್ತೆ, ನಡೆಯೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ಚಿಕ್ಕಪೇಟೆ ಗಲ್ಲಿಗಿಂತ ಅರ್ಧ ಗಲ್ಲಿ ನಿಮಗೆ ಅಲ್ಲಿ ಒಬ್ಬರಿಂದ ಒಬ್ಬರಿಂದ ತಳ್ಕೊಂಡು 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 ಹೋಗೋ ಥರ. ಆಮೇಲೆ ಮೇನ್ ಗೇಟಿಗೆ ಬಂದರೆ ನಿಮಗೆ ಸೈಕಲ್ ರಿಕ್ಷಾದಲ್ಲಿ ಕರ್ಕೊಂಡು ಹೋಗ್ತಾರೆ, ಅದುವರೆಗೂ ಇದರಲ್ಲೇ ಹೋಗಬೇಕು. ಸೊ ಈ ಥರದ ಒಳ್ಳೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಯಾರು ಬೇಕಾದ್ರೆ ಹೋಗಿ ದರ್ಶನ ಮಾಡಿ ಆರಾಮಾಗಿ 2 ದಿನ ಇದ್ದು ಬರ್ಬೋದು. ಅದೆಲ್ಲ ಅದು ಈ ಥರದ್ದೆಲ್ಲ ಮಾಡ್ತಿರ್ತೀವಿ. ಆಮೇಲೆ ಇನ್ನೆಲ್ಲಾದರೂ ಹೋಗಬೇಕು ಅನ್ಸಿದ್ರೆ ಎಲ್ಲ ಒಟ್ಟಿಗೆ ಹೋಗೋದು, ಹೀಗೆ ಮಾಡ್ತೀವಿ. ಸೊ
ನಾನು ಕಲಾವಿದೆ, ನಾನು ಮೇಂಟೈನ್ ಮಾಡ್ತೀನಿ, ನಿಮ್ಮ ಪಾಡಿಗೆ ನೀವು ಹೋಗಿ, ನಾನು ಆರಾಮಿರ್ತೀನಿ ಹಂಗೆಲ್ಲ ಅನ್ನೋಕ್ಕಾಗಲ್ಲ ಫ್ಯಾಮ್ಲಿಲಿ.
ಅನ್ನಲ್ಲ ನಾನು, ನನಗದು ಬಂದೇ ಇಲ್ಲ. ನನ್ನೆದುರಿಗೆ ನನ್ನನ್ನು ಡೌಟ್ಫುಲ್ಲಾಗಿ ಕೇಳಿದವರು ಇದ್ದಾರೆ, ಕೇಳದೆ ನನಗೆ ಕೇಳಿಸೋ ಥರ ಮಾತಾಡಿ ಹೋದವರು ಇದ್ದಾರೆ.
ಇವರೇನಾ ಅವರು
ಹಾಂ, ನಾನು ಕೂಲ್ ಜಾಯಿಂಟಲ್ಲಿ ನಾನು ನನ್ನ ಮಗಳು ಸ್ಯಾಂಡ್ವಿಚ್ ತಿಂತ ನಿಂತಿದ್ವಿ.
ಜ್ಯೂಸ್ ಕುಡಿಯೋಕೆ ಹೋಗ್ಬಿಟ್ರೆ?
ತುಂಬ ವರ್ಷಗಳ ಹಿಂದಿನ ಮಾತಿದು. ಕವಲುದಾರಿನೂ ಯಾವುದೋ ಸೀರಿಯಲ್ ಬರ್ತಾಯಿತ್ತು ನಂದು, ರೆಗ್ಯುಲರಾಗಿ ದಿನ ಬರ್ತಾ ಇದ್ದೆ. ಒಂದು ತಾಯಿ ಮಗಳು ಬಂದರು, ಅದೇ ದೊಡ್ಡ ಟೇಬಲ್ ಇರುತ್ತಲ್ಲ ಆ ಕಾರ್ನರಲ್ಲಿ ಅವ್ರು ನಿಂತ್ಕೊಂಡ್ರು, ನಾವು ಈ ಕಡೆ ನಮ್ದು ಇನ್ನೇನು ಮುಗಿಯುತ್ತೆ ಅನ್ನೋ ಥರ ನಿಂತಿದ್ವಿ. ಅವರು ಅವ್ರ ಮಗಳು ಹೇಳ್ತಾಳಮ್ಮ ಇವರೇ ಅದು ಇವರೇ ಅದು ಅಂತ. ಆ ತಾಯಿ ಇಲ್ಲ ಬಿಡೆ, ಇವ್ರಾಗಕ್ಕೆ ಸಾಧ್ಯನೇ ಇಲ್ಲ, ಅವ್ರನ್ನ ದಿನ ನೋಡ್ತೀನಿ, ನಂಗೆ ಚೆನ್ನಾಗಿ ಗೊತ್ತು, ಇವ್ರು ಯಾಕೆ ಬಂದ, ಅವ್ರು ಯಾಕೆ ಬಂದು ಇಲ್ಲೆಲ್ಲ ತಿಂತಾರೆ. ನನ್ನ ಮಗಳು ತಡ್ಕೊಳಕ್ಕಾಗ್ಲಿಲ್ಲ, ಬಾಮ್ಮ ಹೋಗೋಣ ಇವರೇ ರೀ ನಮ್ಮ ಅಮ್ಮನೇ ಅದು ಇವರೇ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ಬಿಟ್ಲಿ ಈ ಕಡೆಗೆ. ಆ ಥರ ಆಗತ್ತೆ. ಕೆಲವೊಬ್ರಿಗೆ ಅಳಕಿರುತ್ತೆ ಮಾತಾಡ್ಸೋದಕ್ಕೆ, ಮಾತಾಡ್ಸ್ತಾರೋ ಇಲ್ವೋ ಇವರು, ಏನು ಅನ್ಬಿಡ್ತಾರೋ ಏನೋ ಅನ್ನೋದಿರುತ್ತೆ. ಅಂಥವ್ರು ಮಾತಾಡ್ಸೋಕ್ಕೆ ಹೋಗಲ್ಲ. ಕೆಲವೊಬ್ರು ಸುಮ್ಮನೆ ನಮಸ್ಕಾರ ಮೇಡಮ್ ಅಂತ ಹೇಳ್ಬಿಟ್ಟು ಹೋಗ್ತಾರೆ, ಹಾಗೂ ಇದೆ. ಚೆನ್ನಾಗಿ ಮಾತಾಡಿಸಿ ಫೋಟೋ ತೆಗೆಸ್ಕೊಂಡವರು ಇದೆ. ಸೊ ಎಲ್ಲ ರೀತಿಯ ಅನುಭವಕ್ಕೂ ನಾವು ಈ ತಯಾರಾಗಿರಬೇಕು. ಬಟ್ ಎಲ್ಲೂ ನನಗೆ ಒಂದು ಬೇಜಾರಾಗುವಂಥ ಅನುಭವ ನಮ್ಮ ಅಭಿಮಾನಿ ದೇವರುಗಳಾಗಲಿ, ಅಥವಾ ಒಂದು ಕ್ಯಾಬ್ ಡ್ರೈವರ್, ಆಟೋ ಡ್ರೈವರ್ಸ್ ಆಗಲಿ, ಅಥವಾ ನಮ್ಮ ಸಿನಿಮಾ ಶೂಟಿಂಗ್ಗಳಲ್ಲಾಗಲಿ ನಡೆದಿಲ್ಲ, ಅಥವಾ ಸೀರಿಯಲ್ ಶೂಟಿಂಗಲ್ಲೂ ಇಲ್ಲ. ಅದೊಂದು ಖುಷಿ ವಿಚಾರ. ಈ ನಮ್ಮ ಕ್ಯಾಬ್ ಡ್ರೈವರ್ಸೇ ಹೇಳಿದರು ಒಂದು ಸಲ, ಒಬ್ಬ ಚಿಕ್ಕ ಹುಡುಗ, ನಾನು ಅವತ್ತು ಅರ್ಜೆಂಟಾಗಿ ಎಲ್ಲೋ ಹೋಗಬೇಕಿತ್ತು, ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ ಚೆನ್ನಾಗಿ, ತಲೆ ಸ್ನಾನ ಮಾಡ್ಕೊಂಡು ಹೋಗೋಷ್ಟು ಟೈಮ್ ಇಲ್ಲ ಅಂತ ಏನು ಮಾಡಿದೆ, ದುಪ್ಪಟ್ಟನೆಲ್ಲ ಚೆನ್ನಾಗಿ ಹಿಂಗೆ ಕಟ್ಕೊಂಡ್ಬಿಟ್ಟು ಹೋದೆ ಕ್ಯಾಬಲ್ಲಿ ಕೂತ್ಕೊಂಡು. ಅವನಿಗೆ ಡೌಟ್ ಆಗ್ತದೆ, ಕನ್ನಡಿಲಿ ನೋಡ್ತಾನೆ ಸುಮ್ಮನೆ ಹಿಂಗೆ ಮಾಡ್ತಾನೆ. ನಾನು ಒಂದು 2-3 ಸಲ ಅವ್ನು ಒದಾಡೋದು ನೋಡಿದೆ. ಆಮೇಲೆ ಯಾಕಪ್ಪ ಏನು ಅಲ್ಲ, ಟಿವಿಲೊಬ್ರು ಮಾಡ್ತಾರಲ್ಲ ಸಿನಿಮಾಲೆಲ್ಲ ಅವರಮ್ಮ, ಅದು ನೀವೋ ಅಲ್ವೋ ಅನ್ಕೋತಾ ಇದ್ದೆ. ಅಲ್ಲ ನಾನೇಪ್ಪ ಅದು. ನನ್ನ ಅವತ್ತು ಏನಾಗಿತ್ತು, ಟಾಟಾ ಇಂಡಿಕಾ ಕಾರ್ ಬಂದ್ಬಿಟ್ಟಿತ್ತು ಕ್ಯಾಬ್. ಸಾಮಾನ್ಯ ಇಂಡಿಕಾ ಕಾರ್ನ ಬುಕ್ ಮಾಡಲ್ವಂತೆ ಯಾರು ಕ್ಯಾಬ್ಗೆ, ಈ ದೊಡ್ಡ ಆರ್ಟಿಸ್ಟ್ಗಳು ಇವರೆಲ್ಲ. ಅವನಿಗೆ ಇವ್ರು ಯಾಕೆ ಇಂಡಿಕಾ ಕ್ಯಾಬಲ್ಲಿ ಬರ್ತಾರೆ ಅಂತ ಒಂದು ಡೌಟ್.
ಹಾಂ, ಅವರು ಅಲ್ಲಿ ಟಿವಿಲಿ ಬರ್ತಾರೆ.
ಅವನು ಏನೋ ಇನೋವಾ ಗಿನೋವಾ ಬುಕ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಥರ. ನಂಗೆ ಎಷ್ಟು ಅರ್ಜೆಂಟ್ ಕೆಲಸ ಆಯಿತು ಅಂದರೆ ಸಿಕ್ಕರೆ ಸಾಕು ಆಟೋನಾರು ಹೋಗ್ಬಿಡೋಣ ಅನ್ನೋ ಥರ ಹೋಗಿದ್ದೆ. ಅವನು ದಾರಿ ಉದ್ದಕ್ಕೂ ತನ್ನ ಕ್ಯೂರಿಯಾಸಿಟಿ, ತನ್ನ ಖುಷಿ ಇದನ್ನು ವ್ಯಕ್ತಪಡಿಸ್ಕೊಂಡು ನನ್ನನ್ನು ಡ್ರಾಪ್ ಮಾಡಿ ಆಮೇಲೆ ಹೋದ. ಈ ಥರ ಅನುಭವಗಳು ಆಗತ್ತೆ.
ವರಲಕ್ಷ್ಮಿ, ನಿಂಗೇನ್ ಬೇಕೋ ಎಲ್ಲ ಸೆಲೆಕ್ಟ್ ಮಾಡ್ಕೊ. ಆ ನೆಕ್ಲೆಸ್ ತೋರಿಸಿ. ಇದಾ?
ಒಂದು ಇಂಗ್ಲೀಷಲ್ಲಿ ಒಂದು ಒಳ್ಳೆ ಮಾತಿದೆ, ಅಂದರೆ happiness is nothing if it is not shared. ಅಂದರೆ ಸಂತೋಷ ಅನ್ನೋದು ಹೇಗೆ ಅಂದರೆ ಅದೇನು ಅಲ್ವಂತೆ ಯಾರ ಜೊತೆಗೂ ಹಂಚ್ಕೊಳ್ದೆ ಹೋದರೆ.
ಹಂಚ್ಕೊಳ್ದೆ ಹೋದ್ರೆ.
ನೋಡಿ, ಈಗ ನಮ್ಗೆ ಯಾವುದೋ ಒಂದು ಯಾರೋ ಏನೋ ಚೆನ್ನಾಗಿದೆ ಅಂತಾರೆ, ಉದಾಹರಣೆ ನಮ್ಮ ಕಲಾ ಮಾಧ್ಯಮವ್ರಿಗೆ ಚೆನ್ನಾಗಿ ಕೆಲಸ ಮಾಡ್ತೀರಿ ಅಂತಾರೆ. ನಾನು ಹೋಗಿ ನನ್ನ ಸ್ನೇಹಿತರ ಜೊತೆಗೆ ಕುಟುಂಬದ ಜೊತೆಗೆ ನೋಡಿ ಅವ್ರು ಹಂಗಂದ್ರು ಅಂತ ಹೇಳಿ ಹಂಚ್ಕೊಳ್ಳೋಕ್ಕೆ ಜೀವಗಳಿಲ್ಲ ಅಂದರೆ ಅದೇನು ಅಲ್ವಂತೆ. ಕೇಳಿ ನಾನೇ ಸಂತೋಷ ಪಟ್ರೆ ಸಂತೋಷ ಯಾವ ಹೆಚ್ಚು ಯಾವಾಗಾಗುತ್ತೆ ಅಂದರೆ ಅದನ್ನು ಇನ್ನೊಬ್ರಿಗೆ ಹೇಳಿದಾಗ ಅಂತ.
ಹೌದು ಹೌದು,
ಅದು ನಾವು ನಮ್ಮ ಅರುಣಾ ಮೇಡಮ್ ಅವರ ಜೊತೆ ಮಾತಾಡ್ತಾ ನನಗನ್ಸಿದ್ದು ನೋಡಿ, ಅವರು ಅಂದರೆ ಕೌಟುಂಬಿಕ ಮೌಲ್ಯಗಳನ್ನ ಎಷ್ಟು ಚೆನ್ನಾಗಿ ಅವರು ಇಡೀ ಸಂದರ್ಶನದಲ್ಲಿ ದಾಖಲಿಸಿದ್ರು. ನನಗೆ ಅವರ ಅತ್ತೆ ಮಾವನಿಗೆ ಎಷ್ಟು ಗೌರವ ಕೊಡ್ತಾರೆ, ಅವರ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತಾರೆ, ಅವರ ಅತ್ತೆ ಮಾವನ ನನಗನ್ಸ್ಕೊಡ್ತಾರೆ ಒಂದು ಕೈ ಜಾಸ್ತಿನೇ ಅವ್ರು ಗೌರವ ಕೊಟ್ಟರು. ಮನೆಯಲ್ಲೇ ಇದ್ದು ಅವರು ಎಷ್ಟು ಚೆನ್ನಾಗಿ ಎರಡೂ ಕುಟುಂಬಗಳು ಅದ್ಭುತವಾಗಿ ಬದುಕ್ತಿದ್ದಾರೆ. ಮೈದುನಂದರು ಅಥವಾ ನಾದನಿಯರು ಅಥವಾ ಓರ್ಗಿತಿಯರ ಜೊತೆಗೆಲ್ಲ ಒಂದು ಅಂದರೆ ಒಂದು ಕುಟುಂಬ ವ್ಯವಸ್ಥೆ ಅನ್ನೋದು ಹಾಗೆ ಭಾರತೀಯ ಸಂಸ್ಕೃತಿಯಲ್ಲಿರುವಂಥದ್ದು. ಅಂದರೆ ಒಂದು ಯೂನಿವರ್ಸಿಟಿಯಲ್ಲಿ ನಾವು ಹೋಗಿ ಒಂದು MBA ಮಾಡ್ತೀವಿ ಅಥವಾ ಯಾವುದೋ ಒಂದು ಕೋರ್ಸ್ ಮಾಡ್ತೀವಲ್ಲ, ಅದೇ ರೀತಿ ಭಾರತೀಯ ಕೌಟುಂಬಿಕ ವ್ಯವಸ್ಥೆ ಕೂಡ ಒಂದು ಯೂನಿವರ್ಸಿಟಿ ಅದು.
ನಿಜ
ಅಲ್ಲಿ ಆಗುವಂಥ ಪಾಠಗಳಿದಾವಲ್ಲ, ಅದು ಬದುಕಿನ ಪಾಠಗಳು, ನಿಜವಾದ ಬದುಕಿನ ಪಾಠ. ಸೊ ಆ ರೀತಿಯ ಅನೇಕ ವಿಚಾರಗಳನ್ನ ಹಂಚ್ಕೊಡ್ರಿ ಮೇಡಮ್.
ಸರ್.
ಇಂಥ ಅದ್ಭುತವಾದ ಹ್ಞೂ
ತುಂಬ ತುಂಬ ಧನ್ಯವಾದಗಳು. ಈ ಕೌಟುಂಬಿಕ ಮೌಲ್ಯಗಳ ಬಗ್ಗೆ ಜನರಿಗೆ ಹೆಚ್ಚು ಹೆಚ್ಚು ಗೊತ್ತಾಗ್ತಾ ಹೋಗಬೇಕು.
ಹ್ಞೂ
ಮಗುವಿನ ಬೆಳವಣಿಗೆಯಿಂದನೇ ಅದು ಬೆಳೀತಾ ಹೋಗಬೇಕು, ಗಂಡಾಗಲಿ ಹೆಣ್ಣಾಗಲಿ.
ಹ್ಞೂ ಹ್ಞೂ
ಇಬ್ಬರು ವ್ಯವಸ್ಥೆನೂ ಹಾಗೆ ಇರಬೇಕು. ಗಂಡು ಅಂತ ಮೇಲೆ ಹೆಣ್ಣು ಅಂತ ಕೀಳಾಗಲಿ ಅಥವಾ ಕಡಿಮೆ ಆಗಲಿ ಅಂತ ಯಾರೂ ಅನ್ಕೋಬಾರ್ದು, ಅನ್ಕೋತಿಲ್ಲ ಇವಾಗಿನ ಸಮಾಜದಲ್ಲಿ ಏನೂ ಅನ್ಕೋತಿಲ್ಲ.
ಹ್ಞೂ
ಒಂದು ಪರಿಪೂರ್ಣವಾದ ಬದುಕು ಸಿಕ್ಕಬೇಕು ಮಕ್ಕಳಿಗೆ, ನಮ್ಮ ಮುಂದಿನ ಜನರೇಷನ್ಗೆ. ಅವರು ಅದನ್ನು ಅನುಭವಿಸ್ಬೇಕು, ಎಂಜಾಯ್ ಮಾಡಬೇಕು. ಅದೇ ನನ್ನ ಕೋರಿಕೆ. ಈ ನಿಮ್ಮ ಕಲಾ ಮಾಧ್ಯಮದ ಮೂಲಕ ಇದು ಹೆಚ್ಚು ಹೆಚ್ಚು ಜನಕ್ಕೆ ತಲುಪಿದ್ರೆ ತುಂಬ ಸಂತೋಷ ಆಗುತ್ತೆ ಅಂತ ನನಗನ್ಸುತ್ತೆ ಸರ್.
ಆ್ಯಂಡ್ ನಾವು ಮೇಡಮ್ ಅವರು ಅರ್ಧ ದಿನ ತೊಗೊಂಬಿಟ್ವಿ ನಾವು ಬಂದು, ಕ್ಷಮೆ ಇರಲಿ.
<laughs> ಖಂಡಿತ ಇಲ್ಲ, ಈ ಅರ್ಧ ದಿನ ಒಂದಿನ ಅನ್ನೋ ಲೆಕ್ಕದ್ದೇನಲ್ಲ. ಎಷ್ಟೋ ವಿಚಾರಗಳನ್ನ ನಾವು ಮಾತಾಡಿದ್ವಿ, ಹಂಚ್ಕೊಂಡ್ವಿ. ನನ್ನ ಮನಸ್ಸಿನಲ್ಲಿ ಇದ್ದಿದ್ದನ್ನೆಲ್ಲ ನಾನು ಹೇಳಬೇಕು ಅನ್ಸಿದ್ದನ್ನು ಹೇಳಿದ್ದೀನಿ. ಇದು ನಾವು ಫ್ರೆಂಡ್ಸ್ಗಳ ಜೊತೆ ಮಾತಾಡ್ಕೊಳ್ಳೋದು ಎಲ್ಲ ಸರಿ, ಆದರೆ 4 ಜನಕ್ಕೆ ಮುಟ್ಟುತ್ತೆ ಅಂದಾಗ ತುಂಬ ಖುಷಿ ಆಗುತ್ತೆ.
ಎಸ್,
ಸೊ ಹೀಗಾಗಿ ಟೈಮ್ದೇನು ನಮಗೆ ತೊಂದರೆ ಇಲ್ಲ. ತುಂಬ thanks ನೀವು ಬಂದು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ.
Thank you madam. ಅವ್ರ ಮನೇಲಿ ಇವತ್ತು ಒಳ್ಳೆ ಇಂಟರ್ವ್ಯೂ ಆಯಿತು. ಇವತ್ತು ನಾನು ಇಂಟರ್ವ್ಯೂ ಮಾಡಿ ಮೇಡಮ್ ಹೋಗ್ತೀನಿ ಅಂದೆ, ಹೋಗೋಂಗಿಲ್ಲ ಅಂತೇಳಿ ಒಳ್ಳೆ ಗೊಜ್ಜವಲಕ್ಕಿ ಕೊಟ್ಟಿದ್ದಾರೆ, ನನ್ನ ಫೇವ್ರೆಟ್ ಗೊಜ್ಜವಲಕ್ಕಿ. Madam, thank you so much.
Most welcome sir.
ನಾವಿದನ್ನ ಮೇಲ್ಕೋಟೆಲಿ ತಿಂದಿದ್ದು, ಅದಾದಮೇಲೆ ಮತ್ತೆ ಇಲ್ಲೇ ನಿಮ್ಗೆ ಸಿಗ್ತಾ ಇರೋದು.
ಆಯ್ತು, ಕೂತ್ಕೊಳ್ಳಿ. Thank you so much.
Thanks a lot, thanks a lot.
Thank you.
ನಮಗೆ ಡಬಲ್ ಬೆನಿಫಿಟ್ಟು, ಇಂಟರ್ವ್ಯೂನೂ ಆಯಿತು, ಊಟನೂ ಆಯಿತು. ನಮಗೆ
ಹೌದೌದು.
ಸಕ್ಕತ್ತಾಗಿದೆ.
ಬೆಲ್ ಬೆಲ್ ಹೊಡಿತಾಳೆ, ಎದೆಯ ಒಳಗೆ ಘಲ್ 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 ಅಂತೈತೆ.